ಕನಕಪುರ: ಕನಕಪುರ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ 2024-25ನೇ ಸಾಲಿನ ವಾರ್ಷಿಕ ಸರ್ವ ಸದಸ್ಯರ ಸಾಮಾನ್ಯ ಸಭೆಯು ದಿನಾಂಕ 25.09.2025 ಗುರುವಾರ ನಗರದ BM party ಹಾಲ್ನಲ್ಲಿ ನಡೆಯಿತು. ಸಂಘದ ಅಧ್ಯಕ್ಷರಾದ ಮಹೇಶ್ ರವರ ಅಧ್ಯಕ್ಷತೆಯಲ್ಲಿ ಸಭೆ ಜರುಗಿತು. ಸಂಘದ ಪ್ರಭಾರ ಮುಖ್ಯ ಕಾರ್ಯನಿರ್ವಾಹಕರಾದ ಸಿ. ಆಶಾರವರು ವಾರ್ಷಿಕ ಮಹಾಸಭೆಯ ನಡಾವಳಿಯನ್ನು ಓದಿ ಲೆಕ್ಕಪರಿಶೋಧನೆಯ ವರದಿಯನ್ನು ಮಂಡಿಸಿ ಬಜೆಟ್ಗೆ ಅನುಮೋದನೆ ಪಡೆದರು. ಸಭೆಯಲ್ಲಿ ಉಪಾಧ್ಯಕ್ಷರಾದ ಕೆ. ದೇವರಾಜು, ಆಡಳಿತ ಮಂಡಳಿ ನಿರ್ದೇಶಕರಾದ ತಮ್ಮಣ್ಣಗೌಡ, ಚಂದ್ರಶೇಖರ್, ಕಾಳೇಗೌಡ, ನಾಗಯ್ಯ, ಶ್ರೀನಿವಾಸ್, ಕೈಲಾಸಮೂರ್ತಿ, ಮಹಮ್ಮದ್ ಯಾಕ್ಬಾಲ್, ಮಂಗಳಮ್ಮ, ವಸಂತ, MD Vijayadev, K. Nagesh, Pradeep Kumar ಮತ್ತು ಸಂಘದ ಸದಸ್ಯರು ಭಾಗವಹಿಸಿದ್ದರು.
2024-25ನೇ ಸಾಲಿನ ಸಂಘದ ಲೆಕ್ಕ ಪರಿಶೋಧನಾ ವರದಿಯಲ್ಲಿನ ಲಾಭ ನಷ್ಟ ಆಸ್ತಿ ಜವಾಬ್ದಾರಿ ತಕ್ಕತೆಯನ್ನು ಓದಿ ಅಂಗೀಕರಿಸುವುದು. ಹಾಗೆಯೇ ಆಹ್ವಾನ ಪತ್ರಿಕೆಯ ಪುಟ 12ರಿಂದ 32ರಲ್ಲಿ ಮುದ್ರಿಸಿರುತ್ತದೆ. ಈಗ ಇದರ ಬಗ್ಗೆ ಅಲ್ಲೇ ಓದಿ ಚರ್ಚಿಸಲು ಅವಕಾಶವಿರುತ್ತದೆ.
ಕೇಳೋಣ.
ಇಲ್ಲಿ ಅಲವಂಡಿ ಅಸೋಸಿಯೇಟ್ಸ್ ಅವ್ರನ್ನ ನೇಮಕ ಮಾಡ್ಕೊಂಡಿದ್ದೀರಾ ನೀವು. ಆರನೇ ಪುಟದಲ್ಲಿದೆ ನೋಡಿ ಸರ್, ದಯಮಾಡಿ. ಇಲ್ಲಿ ನೀವು ಚಾರ್ಟರ್ಡ್ ಅಕೌಂಟೆಂಟ್ಸ್ ಫೀ ಅಂತ 1.5 ಲಕ್ಷ ಹಾಕಿದ್ದೀರಾ. 16ನೇ ಆರನೇ ಪೇಜಲ್ಲಿ 16ನೇ ಸೀರಿಯಲ್ ನಂಬರು. ಹಳೇದನ್ನ ನಾನು ಹೇಳ್ತಾ ಇರೋದು. ಹೋದ ವರ್ಷದ ಆಡಿಟ್ ಮಾಡಿದ್ದೀರಲ್ಲ ನೀವು ಸರ್, ಈಗ ಅದನ್ನ ನೀವು ಅನುಮೋದಿಸೋದಕ್ಕೆ ಓದಿದ್ದೀರಾ ಇದನ್ನ. ಹಿಂದಿನ ಸಭೆ ನಡವಳಿಕೆ ಓದಿ ದೃಢೀಕರಿಸುವುದು ಆರನೇ ಪುಟ ನೋಡಿ.
ಅವ್ರೆ ಗುರ್ತು ಮಾಡ್ಕೊಂಡ್ಬಿಟ್ಟಾರ, ಅವ್ರ ಕೈಗೆ ಎಸ್ಕೊಬಿಡೆ.
16ನೇದು ಚಾರ್ಟರ್ಡ್ ಅಕೌಂಟ್ ಫೀಸ್ 1.5 ಲಕ್ಷ ಖರ್ಚು ತೋರಿಸಿದ್ದೀರಾ.
ಸಬ್ಜೆಕ್ಟ್ ಜೈಲಿ ಚರ್ಚೆ ಆಗಿದೆ ನೋಡಿ ಸರ್, ಹೋದ ವರ್ಷ ಕಳೆದ ಸಾಲಿನಲ್ಲಿ ಚರ್ಚೆ ಆಗಿದೆ ಅದ್ರ ಬಗ್ಗೆ.
ಚರ್ಚೆ ಆಗಿದೆ ಸರ್.
ಪುಟ ಸಂಖ್ಯೆ 8ರಲ್ಲಿ ಇದೆ ನೋಡಿ ಸರ್.
ಅದು 16ನೇದಕ್ಕೆ 1.5 ಲಕ್ಷ ಕೊಟ್ಟಿದ್ದೀರಾ. ತಿರ್ಗಾ 21ರಲ್ಲಿ ಲೆಕ್ಕ ಪರಿಶೋಧಕಕ್ಕೆ 3.75 ಲಕ್ಷ ಕೊಟ್ಟಿದ್ದೀರಾ.
ಸರ್, 3,75,000 ಸಂಘದ ಆಡಿಟ್ ಮಾಡ್ತಾರಲ್ಲ, ಆ ಸಾಲನ್ನು ಪೂರ್ತಿ ಆಡಿಟ್ ಮಾಡೋರಿಗೆ ಸರ್ಕಾರ ನಿಗದಿಪಡಿಸಿರೋ ಪ್ರಕಾರ ಅದನ್ನ 3,75,000 ಕೊಡ್ತಾರೆ ಸರ್.
ಯಾರಿಗ ಕೊಡೋದು?
ಚಾರ್ಟೆಡ್ ಅಕೌಂಟೆಂಟ್ಗೆ ಕೊಡ್ತಾರೆ ಸರ್. ಇಲ್ಲಿ ಇವಾಗ ನೇಮಕ ಮಾಡ್ಕೋತಿರಲ್ಲ.
ಅಲವಂಡಿ ಅವ್ರಿಗೆ ಎರಡೂ ಕೊಡ್ತೀರಾ?
ಇಲ್ಲ, ಎರಡು ಇಲ್ಲ.
ಮತ್ತೆ
ಒಂದು ಇನ್ನೊಂದು TDS, GST, income tax file ಮಾಡುವಂತ ಸಂಘದ ಆಡಿಟರ್ಗೆ ಆ ಅಮೌಂಟ್ ಕೊಡುವಂಥದ್ದು ಸರ್.
ಸಂಘದ ಆಡಿಟರ್ ಯಾರು?
ಬಿ ಶ್ರೀನಿವಾಸ ಶೆಟ್ಟಿ ಅಂತ ಸರ್.
ನೇಮಕ ಮಾಡ್ಕೊಂಡಿದ್ದೀರಾ ನೀವು?
ಮುಂಚೆನೆ ಮಾಡ್ಕೊಂಡಿದೆ ಸರ್. 10 ವರ್ಷದಿಂದ ಅವರೇ ಆಡಿಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಸರ್ ಸಂಘದ್ದು GST, TDS, income tax.
ಅದು ಪ್ರತಿ ವರ್ಷ ಅವ್ರನ್ನ ರಿನ್ಯೂವಲ್ ಮಾಡ್ಬೇಕು ಅಂತ ಇಲ್ವಾ?
ಇಲ್ಲ ಸರ್, ಆ ಥರ ಏನು ಈಗ ಮಾಡೋದು ನೀವು ಮಾಡ್ಬೋದು ಸರ್. ಈಗ ನೀವು ಬೇರೆ ಆಡಿಟರ್ ನೇಮಕ ಮಾಡ್ಬೋದು ಅಂದ್ರೆ ಮಾಡ್ಬೋದು ಸರ್.
ಅಲ್ಲ, ಆಡಿಟರ್ನ ನೀವು ಪ್ರತಿ ವರ್ಷ ರಿನ್ಯೂವಲ್ ಮಾಡ್ಬೇಕು ಅನ್ನೋದಿಲ್ವಾ?
ಅದು ಸಂಘದ
ನೀವು ಒಂದ್ ಸರ್ತಿ ತೀರ್ಮಾನ ಮಾಡ್ಬಿಟ್ರೆ ಮುಗಿದೋಯ್ತು. 10 ವರ್ಷದಿಂದ ಅವ್ರನ್ನೇನಲ್ಲ ಸರ್.
ಸರ್, ಅವರು TDS, GST ಮಾತ್ರ ಸರ್. ಪ್ರತಿ ಮಾಹೆ ಏನು ನಾವು ವ್ಯವಹಾರ ಮಾಡ್ತೀವಿ
ನಟರಾಜು, 2 ವರ್ಷ ಈಗೆಲ್ಲ ಸರ್ಕಾರ ಕಾನೂನು ಮಾಡದೆ 2 ವರ್ಷ ಆದ್ಮೇಲೆ ಮೂರನೇ ವರ್ಷ ಅವ್ರನ್ನ ಕಂಟಿನ್ಯೂ ಮಾಡುವಾಗಿಲ್ಲ, ಅನಿವಾರ್ಯವಾಗಿ ಅವ್ರನ್ನ ಬದಲಾವಣೆ ಮಾಡಬೇಕು.
ಸರ್,
ಈಗಂತ ಬದಲಾವಣೆ
10
ಅವ್ರು ಕೇಳಿದ್ದು ಅದಲ್ಲ,
ಹೌದು ಹೌದು, ಅದನ್ನೇ
ವರ್ಷದಿಂದ ಒಬ್ಬರನ್ನೇ ಮಾಡ್ತಾವ್ರೆ ಅಂದ್ರೆ ನೀವೇ ಹೇಳಿ ಸರ್
ಅವ್ರು ಕೇಳಿದ್ದು
ಅವರನ್ನೇ ಕಂಟಿನ್ಯೂ ಮಾಡ್ತಾವ್ರೆ ಅಂತ.
ಅಧ್ಯಕ್ಷರೇ. 10 ವರ್ಷದಿಂದಾನೆ.
ಅಲ್ಲಲ್ಲ ಅಲ್ಲ ಅಲ್ಲ ಎಲ್ಲಾರು ಮಾಡ್ಕೋಬಹುದು ನಡ್ರೇನ. ಅವ್ರು ಬರೀ ನಮ್ಮ ತಿಂಗಳು ನಮ್ ಬರುವ ಆದಾಯನ GST ಮತ್ತೆ TDS ಏನ್ ಕಟ್ ಮಾಡ್ತೀವಿ ಅದನ್ನ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿ ಕೊಡುತ್ತೆ ಸಪರೇಟ್. ನಾವು ಯಾರು ಈಗ ನಾವು ಸರ್ವ ಸಂಘ ಸಭೆಯಲ್ಲಿ ತೀರ್ಮಾನ ಮಾಡ್ತೀವಿ, ಅವ್ರು ಬರೀ ಆಡಿಟ್ ಮಾಡ್ತಾರೆ.
ಇಲ್ಲಿ
ಬೇಡ ಅಂತಂದ್ರೆ ಒಂದ್ ನಿಮಿಷ ಅಣ್ಣ, ಅದನ್ನ ಚೇಂಜ್ ಮಾಡ್ಬೋದು. ಅವ್ರಿಗೂ ಯಾವ ಸಂಬಂಧ ಇಲ್ಲ, ನಾವೇನ್ ಕೊಡ್ತೀವಿ ಅದ್ ಮಾಡ್ತಾರೆ. ಅದು ಹಿಂದೆಯಿಂದ ನಡ್ಕೊ ಬಂದಿರೋದು, ಯಾರ್ಯಾರು ಕೊಟ್ಕೋಬಹುದು. ಬೇಡ ಅಂದ್ರೆ ಚೇಂಜ್ ಮಾಡ್ಬೋದು.
ಸ್ಟ್ಯಾಚ್ಯುಟರಿ ಆಡಿಟರ್ ಅಲ್ಲ.
ಇವರೇನೋ ಪರ್ಮನೆಂಟ್ ಆಡಿಟರ್ ಬೇಕು ಅಂತ ಏನಿಲ್ಲ, ನಮ್ಮ ಸಂಘಕ್ಕೆ ಹಿಂದೆಯಿಂದ ಕೆಲಸ ಮಾಡ್ತಾರೆ, ಬರೀ ಮಂತ್ಲಿ ಮಂತ್ಲಿ ಸರ್ಕಾರ ಕಟ್ಬಿಟ್ಟು ಕೊಡ್ತಾರೆ ಅಷ್ಟೇ. ಅದು ವ್ಯತ್ಯಾಸ ಅಷ್ಟೇ.
ಸರ್, ಇಂಧನ ವಿತರಣಾ ಕೇಂದ್ರದಿಂದ 80 ಲಕ್ಷ ಆದಾಯ ಅಂತ ತೋರಿಸಿದ್ದೀರಾ. ಪುಟ ನಂಬರ್ 5ರಲ್ಲಿ, ಪುಟ ನಂಬರ್ 5 ಇಂಧನ ವಿತರಣಾ ಕೇಂದ್ರ 80 ಲಕ್ಷ ತೋರಿಸಿದ್ದೀರಾ. ಖರ್ಚು 5 ಲಕ್ಷ ತೋರಿಸಿದ್ದೀರಾ.
ಹೋದ್ ಸಾರಿ ನಿಮ್ಗೆ ಅಪ್ರೂವಲ್ ಆಗಿರೋದು ಇದು ಹೋದ ವರ್ಷ ಹೋದ ಜನರಲ್ ಬಾಡಿಲಿ
ಸರ್. ಅದು ಆಯವ್ಯಯ ಸರ್,
ಆಯವ್ಯಯ ಸರ್ ಅದು.
ಆಯವ್ಯಯ
ಹೋದ ವರ್ಷದ್ದು.
ಆಯವ್ಯಯ ಅದು ನಾವು ಅಂದಾಜು ಮಾಡಿರೋದು ಸರ್. 80 ಲಕ್ಷ ಬರ್ಬೋದು ಅಂತ
ಅಂದಾಜು ಈ ವರ್ಷಕ್ಕೆ
ಸಾಕ?
ಅಂದಾಜು ಮಾಡಿರೋದು
ಅಂದಾಜು ಸರ್, ಸರಿಯಾಗಿ ನೋಡಿ ಹೇಳಿ ಸರ್.
5 ಲಕ್ಷನೇ ಸಾಕ ನಿಮ್ಗೆ ಅಲ್ಲಿ?
ಸರ್.
ಗುರುಗಳೇ ಹಂಗೆ ಹೇಳ್ಬಿಟ್ರೆ ಈಗ ಬೇರೆಯವ್ರು ಏನ್ ಮಾಡೋದು?
5 ಲಕ್ಷನೇ ಖರ್ಚು ಸಾಕ?
5 ಲಕ್ಷ ಅಂದ್ರೆ ಹೆಡ್ ವೈಸ್ ಹೋಗುತ್ತೆ ಸರ್ ಅದು.
ಅದು ನೀವು ಅಂದಾಜು ಮಾಡಿರೋದು ಈ ವರ್ಷಕ್ಕೆ ಹೇಳಿ ಸರ್, ಫೋನ್ ಎತ್ತಿಸ್ಕೊಂಡು ಸರಿಯಾಗಿ ನಿಧಾನ ಕೇಳ್ರಿ.
ಅಂದ್ರೆ ನಾವು ಎಕ್ಸ್ಪೆಕ್ಟ್ ಮಾಡಿರೋದು ಅದು ಸರ್. ಅದು ಹೆಡ್ ವೈಸ್ ಖರ್ಚು ಮಾಡೋದು ತೋರಿಸಿರ್ತೀವಿ ಸರ್. ಮುದ್ರಣ ಸಲಕರಣೆಗೆ ಪ್ರಯಾಣ ಭತ್ಯೆ ಅಂಚೆ ದೂರವಾಣಿ ಅಂದ್ಬಿಟ್ಟು ಹೆಡ್ ವೈಸ್ ತೋರಿಸಿರ್ತೀವಿ ಸರ್.
ಸಂಬಳ ಕೊಡಲ್ವಾ ನೀವು?
ಕೊಡ್ತೀವಿ ಸರ್,
ಅದನ್ನ ಖರ್ಚಿಗೆ ಅಲ್ವಾ ತೋರಿಸ್ಬೇಕು?
ಅದು ತೋರಿಸಿದೀವಲ್ಲ ಸರ್.
ಅದೆಲ್ಲಿ ತೋರಿಸಿದ್ದೀರಾ?
ಸರ್ ಹಾ ಸರ್,
ಊರಲ್ಲಿ ಇದೆಯಾ ಅದು?
ಸಿಬ್ಬಂದಿ ವೆಚ್ಚ 95 ಲಕ್ಷ ಇದು ಮಾಡಿದ್ದೀವಿ, ಏನೋ ಅಂದಾಜು ಮಾಡಿದ್ದೀವಿ
ಬರೀ ಇಂಧನ
ಸರ್. ಅದು ಟೋಟಲ್ ಮಾಡ್ತೀವಿ. ಸಿಬ್ಬಂದಿ ವೆಚ್ಚ ಓವರ್ ಆಲ್ ಬರುತ್ತೆ
ಅದಲ್ಲ, ಇಂಧನ ಇದ್ರದ್ದು ನೀವು ಸಪರೇಟ್ ಅಕೌಂಟ್ ಮಾಡಿದ್ಮೇಲೆ ಇಂಧನದಲ್ಲಿ ಕೆಲಸ ಮಾಡೋರ್ಗೆ ಅವ್ರ ಸಂಬಳ ಎಷ್ಟು ಅಂತ ಹೇಳ್ಬೇಕು. ಅಲ್ಲಿ ಕೆಲಸ ಮಾಡೋರ್ ಸಂಬಳ.
ಸರ್. ಸಂಬಳ ಅಲ್ಲಿ 10 ಜನ ಕೆಲಸ ಮಾಡ್ತಾ ಇದ್ದಾರೆ. ಮಾಯಾಯನ 15,000 ಸಂಬಳ ಕೊಡ್ತಾ ಇದೆ ಅವ್ರಿಗೆ. ವರ್ಷಕ್ಕೆ 18 ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಸರ್.
ತಲಾ 15.
ಹೌದು ಸರ್, ತಲಾ 15,000 ಕೊಡ್ತೀವಿ, ವರ್ಷಕ್ಕೆ 18 ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಸರ್.
ನಮಸ್ಕಾರ ಅಧ್ಯಕ್ಷರೇ. ಅದು ಆರನೇ ಪುಟದಲ್ಲಿ 29 ಗ್ಯಾಸ್ ಸಿಲಿಂಡರ್ ಸಾಗಾಣಿಕೆ ವೆಚ್ಚ ಅಂತ ಹೇಳಿದ್ದೀರಾ, 15 ಲಕ್ಷ ತೋರಿಸಿದ್ದೀರಾ. ಇದರಲ್ಲಿ ಸಾಗಾಣಿಕೆ ವೆಚ್ಚ ಅಂದ್ರೆ ನೀವು ಗ್ಯಾಸ್ ತರ್ಸೋದಕ್ಕ ಇಲ್ಲ ಸಾಗಾಣಿಕೆ ಮಾಡೋರ್ಗೆ ನೀವು ಕೊಡೋದ ಯಾವುದು ಅಂತ ನೀವು ಸ್ಪಷ್ಟತೆ ಕೊಡಿ. ಮತ್ತೆ ಇನ್ನೊಂದು ಮುಖ್ಯವಾಗಿ ಪ್ರತಿ ವರ್ಷನೂ ಗ್ಯಾಸ್ ಸಿಲಿಂಡರ್ನ ಸಾಗಾಣಿಕೆ ಮಾಡ್ತಾ ಇರೋ ವಿಚಾರದಲ್ಲಿ ಸಾಗಾಣಿಕೆ ಮಾಡೋರು ಹೆಚ್ಚಿನ ಹಣ ಪಡಿತಾ ಇದ್ದಾರೆ ಅಂತ ಎಲ್ಲ ಇಡೀ ಸಾರ್ವಜನಿಕರಂತ ದೂರಿದೆ. ಇದನ್ನ ನಿಮ್ ಗಮನಕ್ಕೆ ಪ್ರತಿ ಸಲ ತಂದ್ರು ಇದು ಸರಿಪಡಿಸ್ತಾ ಇಲ್ಲ, ಮೊದಲನೇದು. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಗ್ಯಾಸ್ ಸಿಲಿಂಡರ್ನ ತೂಕ ಕೊಡ್ಬೇಕು ಅಂತ ತೂಕದ್ದು ಮಿಷಿನ್ ಕೊಟ್ಟಿದ್ದೀರಾ 3 ವರ್ಷದ ಹಿಂದೆ. ಅದನ್ನೆಲ್ಲ ಆಯುಧ ಪೂಜೆಯಲ್ಲಿ ಪೂಜೆ ಮಾಡಕ್ ಮಾತ್ರ ಇಟ್ಟಿದ್ದೀರಾ, ಇಲ್ಲ ತೂಕ ಮಾಡಿ ಕೊಡಿ ಅಂತ ಹೇಳಿ ಕೊಟ್ಟಿದ್ದೀರಾ? ದಯವಿಟ್ಟು ಸ್ಪಷ್ಟಪಡಿಸ್ಬೇಕು ಇದಕ್ಕೆ.
ಆಯ್ತಣ್ಣ, ಏನು ಮೀಟಿಂಗ್ ಮಾಡಿ ಮೆಸೇಜು ಕೂಡ ಮಾಡಿದ್ದೀನಿ ನಾನು. ಯಾರಿಗೆ ನಮ್ಮ ಏನು 23,000 ಜನ ನಮ್ಮಲ್ಲಿ ಕಸ್ಟಮರ್ ಇದಾರಲ್ಲ, ಮೆಸೇಜು ಹೋಗೈತೆ. ಯಾರೂನು ನಾವು ತಗೊಳ್ಳಿ ಅಂತ ನಮ್ಮ ಸಂಸ್ಥೆ ಮುಖಾಂತರ ಆಗಲಿ ಯಾರೇ ಆಗಲಿ ನಾವು ಹೇಳುದಿಲ್ಲ. ನೀವು ಕೊಡಬೇಡಿ ಅಂತಾನೂ ನಾನು ಹೇಳ್ತಾ ಇದ್ದೀನಿ ಬಂದವ್ರಿಗೆಲ್ಲ. ನನಗೂ ಕಂಪ್ಲೇಂಟ್, ಸುಮಾರು ಕಂಪ್ಲೇಂಟ್ ಬಂದು ಹೇಳವ್ರೆ. ನಾನು ಹಾಗಾಗಿ ಯಾರಿಗೂ ತಗೊಳ್ಳಿ ಅಂತಾನು ಇಲ್ಲಿ ಯಾರಿಗೂ ಏನು ಕಾಸು ಕೊಡ್ಬೇಕಾದಿಲ್ಲ, ಏನು ಕೊಡ್ಬೇಕಾದ ಕೊಡಬೇಡಿ ಅಂತ
ನಿಮ್ಮ ಕಂಪ್ಲೇಂಟ್ ಬಂದಂತವ್ರನ್ನ ಇಮಿಡಿಯೇಟ್ ಅವ್ರನ್ನ ಕೆಲಸದಿಂದ ತೆಗಿ ಬೇರೆಯವ್ರನ್ನ ಹಾಕೊಳ್ಳಿ.
ಅಣ್ಣ.
ಆ ತರ ಮಾಡಿದಾಗ ಇದು ಸರಿ ಹೋಗ್ತದೆ.
ಇಲ್ಲ ಇಲ್ಲ
ನೀವು ಸುಮ್ಮನೆ ಒಂಡೋಯ್ತಾ ಇದ್ರೆ ಹಂಗೆ ಹೋಯ್ತಾನೆ ಇರ್ತದೆ ಅದು.
ಇಲ್ಲ ಇಲ್ಲ ಅಣ್ಣ, ಅದಕ್ಕೆ ಏನ್ ಯಾರ ಹೆಸರನ್ನಾರ ಹೇಳಿದ್ರೆ ಅವ್ರನ್ನ ತೆಗೆದಾಕೊಂಡು ಇದೀವಿ. ಯಾಕೆ ಅಂದ್ರೆ BPCL ಇಂದ ನನಗೆ ಎಂಕ್ವೈರಿಗೆ ಅಂದ್ಬಿಟ್ಟು 3 ತಿಂಗಳಿಗೊಂದಪ್ಪ 4 ತಿಂಗಳಿಗೊಂದಪ್ಪ ಬರ್ತಾನೆ ಇರ್ತಾರೆ. ಅವರು ಬಂದು ಕೂತ್ಕೊಂಡು ನಿಮ್ಮಂತ ಕಸ್ಟಮರ್ಗೆ ಫೋನ್ ಮಾಡಿ ನಿಮ್ಮ ಹತ್ರ ಎಷ್ಟು ತಗೋತಾರೆ ಏನು ಎತ್ತ ಅಂತ ಕೇಳಿದಾಗ ಅವ್ರು ಏನಾರ 855 ರೂಪಾಯಿ ಇವತ್ತು ನಮ್ ಚಿಲ್ಲರೆ ಇರೋದು ನಮ್ಗೆ ಇವತ್ತು ಹಾಲಿ ಒಂದ್ ಸಿಲಿಂಡ್ರು. ಅವ್ರೇನಾರು 900 ತಗೋತಾ ಇದಾರ, 1000 ತಗೊಡ್ತಾ ಇದಾರ ಅಂತ ಬಂದು ಮಡಗಿದ್ರೆ ನಾನು ಅವ್ರ ಪೆನಾಲ್ಟಿ ಹಾಕ್ತೀನಿ ಅಣ್ಣ. ಯಾಕೆ ಅಂತ ಕೇಳಿ 25,000 ರೂಪಾಯಿ ಮುಂಗಡವಾಗಿ ನಮ್ಗೆ ಕಟ್ಬಿಟ್ಟೆ ಅವ್ರನ್ನ ನಾವು ಕೆಲಸಕ್ಕೆ ಸೇರಿಸ್ಕೊಂಡಿರೋದು. ಅದ್ರಲ್ಲಿ ಪೆನಾಲ್ಟಿ ಹಾಕ್ತೀವಿ ಅಂದ್ಬಿಟ್ಟು ಮೊನ್ನೆ ದಿನನೂ ಕರೆದು ಅವ್ರನ್ನ ನಮ್ಮ ಡೆಲಿವರಿ ಬಾಯ್ಸ್ನ ಕರೆದು ಮಾತಾಡಿ ಹೇಳಿ ಕಳ್ಸಿದೀನಿ ಅಣ್ಣ ಮೊನ್ನೆ ದಿನ. ನಿಮ್ಗೆ ಅಂಥದ್ದೇನಾದ್ರೂ ಇಂಥವ್ರೇ ಪರ್ಪಸ್ ಆಗಿ ತಗೋತಾರೆ ಅನ್ನೋದಿದ್ರೆ ದಯವಿಟ್ಟು ಹೇಳಿ, ಅಂಥವ್ರ ಮೇಲೆ ಏನ್ ಕ್ರಮ ತಗೋಬೇಕೋ ತಗೋತೀನಿ ಅಣ್ಣ.
ತೂಕದ ಮಿಷಿನ್ ವಿಚಾರ ಕೊಟ್ಟಿದ್ರೆ ತೂಕ ಎಲ್ಲಿ ಮಾಡ್ಕೊಡ್ತಿದ್ದಾರೆ?
ಅಣ್ಣ ಕೊಟ್ಬಿಟ್ಟಿದೀವಿ ಅಣ್ಣ ಅವ್ರಿಗೆ.
ಯಾರಿಗೂ ತೂಕ ಮಾಡ್ಕೊಡ್ತಾ ಇಲ್ಲ ಸ್ವಾಮಿ, ಯಾರಿಗೂ. ಬೇಕಾದ್ರೆ ಎಲ್ಲಾರು ಕೇಳಿ, ಸಾರ್ವಜನಿಕವಾಗಿ ನೀವು ನೋಡಿ.
ಅಣ್ಣ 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 ಒಂದ್ ನಿಮಿಷ ಅಣ್ಣ.
ತೂಕ ಮಾಡೋ ಮಿಷಿನ್ ಅವ್ರ ಮನೆಗಳಲ್ಲಿ ಇಟ್ಕೊಂಡವ್ರೆ, ಇಲ್ಲ ಅಂದ್ರೆ ಗಾಡಿ ಒಳಗಡೆ ಇಟ್ಕೊಂಡಿರ್ತಾರೆ. ಈಚೆ ತೆಗಿಯೋದು ಇಲ್ಲ, ತೂಕ ಮಾಡೋದು ಇಲ್ಲ.
ಅಣ್ಣ ಅಣ್ಣ ಆಯ್ತಣ್ಣ, ತೂಕ
ಇದರಲ್ಲಿ ತುಂಬಾನೇ ಇದಾಗಿ ತೊಂದರೆ ಆಗ್ತಾ ಇದೆ ಸಾರ್ವಜನಿಕರಿಗೆ. ಗ್ಯಾಸ್ ಅಲ್ಲಿ ತುಂಬಾನೇ ಕಡಿಮೆನೂ ಬರ್ತಾ ಇದೆ. ಇದು ತೂಕ ಮಾಡಿ ಕೊಟ್ಬಿಟ್ಟು ಹೊರಟಾಗಿರ್ತಾರೆ, ಆಮೇಲೆ ಕಮ್ಮಿ ಅದೇ ಓಪನ್ ಮಾಡ್ಬಿಟ್ಟಿರ್ತಾರೆ. ಏನ್ ಹೇಳಕ್ಕಾಯ್ತದೆ? ದಯಮಾಡಿ ತೂಕ ಮಾಡೇ ಕೊಡ್ಬೇಕು ಅಂತ ನೀವು ಮಸ್ಟ್ ಅಂಡ್ should ಪ್ರತಿಯೊಂದನ್ನು ಮಾಡಿ ಇವತ್ತು.
ಆಯ್ತಣ್ಣ ಹೇಳ್ತೀನಿ ಅಣ್ಣ. ನಮ್ಮ ಇದು ದೇವರಾಜು, ನೀನು ಈ ನಮ್ಮ ಮಾಡಿದೀವಿ. ನೀವೇನ್ ಗ್ರೂಪ್ ಮಾಡ್ಕೊಂಡಿದೆ ವಾಟ್ಸಪ್ ಗ್ರೂಪ್ಗೆ ಪ್ರತಿಯೊಬ್ಬರು ಪ್ರತಿಯೊಂದು ಸಿಲಿಂಡರ್ ಕೊಟ್ಟಾಗ ತೂಕ ಮಾಡೋ ಮಿಷಿನ್ ನಲ್ಲಿ ತೂಕನೂ ಕಾಣಿಸ್ಬೇಕು, ನಮ್ಮ ಕಸ್ಟಮರ್ ಇರಬೇಕು, ತೂಕ ಡೆಲಿವರಿ ಬಾಯ್ ಇರಬೇಕು, ತೂಕ ಮಾಡಿ ಕೊಡುವಂತ ವಾಟ್ಸಪ್ ಮಾಡಬೇಕು. ಇನ್ಮೇಲೆ ವಾಟ್ಸಪ್ ಗ್ರೂಪ್ ಹಾಕ್ಬೇಕು. ಆ ರಿಪೋರ್ಟ್ ತಗೊಬಂದು ನಮ್ಮ ಅಕೌಂಟೆಂಟ್ ಏನಿರ್ತಾರೆ ಅವ್ರ ಕೈ ಕೊಟ್ಬಿಟ್ಟು ತಿಂಗ್ಳಿಗೊಂದಪ್ಪ ಮೀಟಿಂಗ್ ಏನಿರ್ತದೆ ನಮ್ಮ ಜನರಲ್ ಬಾಡಿ, ನಮ್ಮ ಬಾಡಿ ಮೀಟಿಂಗು ಅಲ್ಲಿ ಸಬ್ಮಿಟ್ ಆಗ್ಬೇಕು ತಿಂಗ್ಳಿಗೊಂದಪ್ಪ.
ಸರಿ ಸರ್.
ಮಹೇಶ್, ರೈಟಿಂಗ್ ಅಲ್ಲಿ ಕೊಡಿ.
ಅಧ್ಯಕ್ಷ ನಮಸ್ತೆ.
ಯಾರು ಅವ್ರು ಮ್ಯಾಲ್ ಕಂಪ್ಲೇಂಟ್ ಕೊಟ್ರೆ ರೈಟಿಂಗ್ ಅಲ್ಲಿ ತಗೋತೀವಿ ಅಂತ ಹೇಳ್ರಿ ಅದ.
ಅಧ್ಯಕ್ಷ ನಮಸ್ತೆ.
ಒಂದ್ ನಿಮಿಷ, ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ ಅಣ್ಣ. ಸುರೇಶ್ ಅಣ್ಣ ಕೇಳುತ್ತ
1100 ರೂಪಾಯಿ ತಗೋತಾ ಇದಾರೆ ಗ್ಯಾಸ್ಗೆ.
ಯಾರಣ್ಣ?
ಯಾರೋ ಬರೋರು ಹಾಕರು
ಅಣ್ಣ ಅಣ್ಣ ಅವ್ರ ಹೆಸರು ಹೇಳಣ್ಣ. ಅಣ್ಣ ಹೌದು ಅಣ್ಣ ಹೇಳು ಅಣ್ಣ ಹೇಳು ಅಣ್ಣ, ನೀವು ರೈಟ್ ಅದನ್ನೇ ನಾನು ಹೇಳತ್ತೆ ಅಣ್ಣ. ಅಣ್ಣ ನೀವು ಹೇಳ್ಬಿಡ್ತೀನಿ ಅಣ್ಣ ನಾನು. ಅಣ್ಣ ನೀವು ಕೊಡ್ಬೇಕು ಕೊಡ್ಬೇಕು ಅಂತ ಏನು ರೂಲ್ಸ್ ಇಲ್ಲ ಅಣ್ಣ. ಯಾಕಣ್ಣ ಕೊಟ್ಟಿದೆ? ಈಗ ಕಂಪ್ಲೇಂಟ್ ಮಾಡಿ, ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಡೋಣ.
ಅಧ್ಯಕ್ಷರೇ, ಪ್ರತಿಯೊಂದು ಒಂದ್ ಸಿಲಿಂಡರ್ಗೆ ಎಷ್ಟು ಕೊಡ್ತಾ ಇದ್ದೀರಿ?
ಹೌದಣ್ಣ. ಅಣ್ಣ 20-30 ರೂಪಾಯಿ ಅವ್ರಿಗೆ ಇರೋದಣ್ಣ, ಕೊಡ್ತಾ ಇದೀವಣ್ಣ.
ಹಾ, ಕೊಡ್ತಾ ಇದ್ದೀರಾ?
ಹೌದಣ್ಣ.
ಕೊಡ್ತಾ ಇದ್ಮೇಲೆ ನೀವು ಹೇಗೆ ಇವ್ರ ತಗೊಂಡವ್ರನ್ನ ಕಿತ್ತಾಕ್ತಾನೆ ನೀವು?
ಅಣ್ಣ ನಾನು ಎಲ್ಲಾ ಕಡೆ ತಿರುಗಕ್ಕಾಗಲ್ಲ. 23,000 ಜನ ಅವ್ರಣ್ಣ. ಯಾರು ರೈಟಿಂಗ್ ಅಲ್ಲಿ ಕೊಡ್ತಾರೆ ಇಂಥವ್ರು ತಗೋತಾವ್ರೆ ಅಂತ ಅಣ್ಣ.
ಹಾ,
ಇಷ್ಟ ಮಾಡುವ ಅವ್ರಿಗೆ ಅವ್ರ ಮ್ಯಾಲ ಕ್ರಮ ತಗೋತೀನಿ ಅಂತ ನಾನು ಈಗ ಹೇಳ್ತಾ ಇದೀನಲ್ಲ ಅಣ್ಣ. ರೈಟಿಂಗ್ ಅಲ್ಲಿ ಬೇಕಣ್ಣ ನೀವು
ಮ್ಯಾನೇಜರ್ ದೇವರಾಜ್ ಅವರೇ 10 ರೂಪಾಯಿ ಇಸ್ಕೋತಾರೆ ಅಂತ ಅವ್ರ ಮೇಲೆ ಆರೋಪ ಇದೆ.
ಅಣ್ಣ ದಯವಿಟ್ಟು ರೈಟ್
ವಾಣಿಜ್ಯ ಸಂಕೀರ್ಣ ನಮ್ಮ ಹಿಂದೆ ಇದ್ದ ಅಧ್ಯಕ್ಷರ ಕಾಲದಲ್ಲಿ ಈ ಬಿಲ್ಡಿಂಗ್ ನಮ್ಮ ಸಂಸ್ಥೆಗೆ ಬಂದಿದೆ. ಆ ವಾಣಿಜ್ಯ ಸಂಕೀರ್ಣದಲ್ಲಿ ಎಲ್ಲ ವಾಣಿಜ್ಯ ಸಂಕೀರ್ಣ ಫಿಲಪ್ ಆಗಿದೆಯಾ, ಖಾಲಿ ಇದೆಯಾ, ಅಥವಾ ಅದು ಬಾಡಿಗೆ ಕರೆಕ್ಟಾಗಿ ಬರ್ತಿದೆಯಾ, ಸಂಕೀರ್ಣದಿಂದ ನಮಗೆ ಲಾಭ ಆಗ್ತಿದೆಯಾ, ನಷ್ಟ ಆಗ್ತಿದೆಯಾ, ಸ್ವಲ್ಪ ತಿಳಿಸ್ಕೊಡಿ. ಆರೋಹಳ್ಳಿ ವಾಣಿಜ್ಯ ಸಂಕೀರ್ಣ.
ಅಣ್ಣ ನಮ್ಮಲ್ಲಿ ಇನ್ನೂ 4 ಇನ್ನ 3 ಖಾಲಿ ಇರ್ಬೇಕಣ್ಣ. ನಮ್ಮಲ್ಲಿ 4 ಅಂಗಡಿ ಖಾಲಿ ಇದೆ. ಆ 4 ಅಂಗಡಿ ಖಾಲಿಗೆ ನಾನು ಹುಡುಕಿ ಹುಡುಕಿ ಇದೀಗಂಟು 3-4 ನಾನೀಗ ನಾನು ಬಂದ್ಮೇಲೆ 4 ಜನಕ್ಕೆ ಕೊಟ್ಟಿದ್ದೀನಿ ಇನ್ನ ಬಾಡಿಗೆಗೆ. ಅವರು ಕೇಳೋ ನಾವ್ ಹೇಳೋ ಬಾಡಿಗೆಗೆ ಅವ್ರು ಒಪ್ಪಲ್ಲ. ಯಾಕೆ ಅಂತಂದ್ರೆ ಮರೆ ಆಗೋಯ್ತು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಫ್ರಂಟ್ ಏನಿತ್ತು ಅದನ್ನೆಲ್ಲ ಕೊಟ್ಬಿಟ್ಟಿದೀವಿ. ಒಂದಿಬ್ರು ಕೊಟ್ಬಿಟ್ಟು ಹೋದ್ರು, ಅದನ್ನ ತಿರ್ಗಾ ಬಂದು ಯಾರೋ ಮಾಡ್ಕೊಂಡ್ರು ಕೊಟ್ಟಿದೀವಿ. ಲಾಭನೇ ಹೊರತು ನಷ್ಟ ಇಲ್ಲ ಅಲ್ಲೂ, ಬಟ್ ಲಾಭನೇ. ಬಟ್ ಎಲ್ಲ ಅಂಗಡಿ ಮಾಡ್ಕೊಂಡ್ರೆ ಅನುಕೂಲ. ಬಟ್ ಅಲ್ಲಿ ಯಾರು ಬರಲ್ಲ, ಬಂತಾರೆ ಏನೋ 2,000 ಮಾಡ್ಕೊಡಿ ಅಂತಾರೆ. ನಾವ್ 2,000 ಕೊಟ್ರೆ ಆಗಲ್ಲ. ಯಾಕೆ ಅಂದ್ರೆ ಕರೆಂಟ್ ಬಿಲ್ 4,500 ಬರ್ತದೆ. ನಾವು ಕರೆಂಟ್ ಸುಮ್ಮನೆ ಫ್ರೀಯಾಗಿ ಅಲ್ಲಿ ಈಗ ಏನ್ ಗೌರ್ಮೆಂಟ್ ಕೊಡೋದು ಫ್ರೀ ಆಗಿ, ಗೌರ್ಮೆಂಟ್ ಕಾಸಿಗೆ ಕೊಡಲ್ಲ. ನಾವು ಕರೆಂಟ್ ಬಿಲ್ ಮಿನಿಮಮ್ ಕಟ್ಟಲೇಬೇಕು. ಹಂಗಾಗಿ ಲಾಭ ಹೊರತು ನಷ್ಟ ಇಲ್ಲ.
ನಮ್ಗೆ ಯಾರು ಇದ್ರೆ ಕಳ್ಸ್ಕೊಡಿ.
ತಮ್ಗೆ ಯಾರು ಏನಾರು ಇದ್ರೆ ಈ ವಿಚಾರ ಕೇಳಿದಾಗಿ ಗೊತ್ತಾದ್ರೆ ಯಾರು ಕಳಿಸ್ಕೊಡಿ, ಸಂಸ್ಥೆಗೆ ಅನುಕೂಲ ಆಗುತ್ತೆ.
ಅಧ್ಯಕ್ಷರೇ, ಅಧ್ಯಕ್ಷ.
ಏನ್ ಬರ್ತದೆ? 3 ಪೈಸೆ ಬರುತ್ತಲ್ಲ, ಏನೋ ಅಲ್ಲಿ ಸ್ವಲ್ಪ ಕಡಿಮೆ ಮಾಡಿ ಕೊಡಿ.
ಮೂರ್ ಖಾಲಿ ಇದ್ರೆ ಬಾಕಿ
ಅಣ್ಣ ಒಂದ್ ನಿಮಿಷ ಹೇಳ್ಬಿಟ್ಟು, ಯಾರೋ ಮೂರನೇ ವ್ಯಕ್ತಿ ಮಾಡ್ಕೊಬಿಟ್ಟು ಅನುಭವ ನಿಮ್ಗೆ ಹೇಳ್ತಾ ಇರೋದು. ಮೂರನೇ ವ್ಯಕ್ತಿ ಈಗ ನೀವ್ ಹೇಳಿದ್ರಿ ಅಲ್ಪ ಸ್ವಲ್ಪ ಬರ್ಲಿ ಕೊಡಿ ಅಂತ, ಕೊಟ್ಟು ಹಣ ಕೊಟ್ಬಿಟ್ಟು ಅವ್ನು ಇನ್ನೊಬ್ಬನ್ ಕೊಟ್ಬಿಟ್ಟು ದುಡ್ಡು ಅವ್ನು ಇಸ್ಕೊಂಡು ಹೊಂಟೋಗ್ಬಿಟ್ಟು ನಾವು ಕಟ್ಕೊಡ್ಬೇಕಣ್ಣ. ಆ ತರದ್ ಬೇಡ ಅಣ್ಣ, ಅನುಭವ ಆಗದಣ್ಣ, ಎಲ್ಲಾರ್ಗು ಅನುಭವ ಆಗದೆ
ಅಧ್ಯಕ್ಷರೇ, ನಾವು ಕಬ್ಬ ಸೊಸೈಟಿಯಿಂದ ನಮಗೆ ಸೊಸೈಟಿಗೆ ಹೋದ ವರ್ಷನೂ ಆಹ್ವಾನ ಪತ್ರಿಕೆ ಬಂದಿಲ್ಲ, ಈ ಸರಿನೂ ಬಂದಿಲ್ಲ, ಆದ್ರೂ ನಾವು ಬಂದಿದ್ದೀವಿ. ಇದೊಂದು ಏನಾಗಿದೆ ಅನ್ನೋದು ನಮ್ಗೆ ಗೊತ್ತಾಗಬೇಕು. ಜೊತೆಗೆ ನಮಗೆ ನಮ್ಮ ಸೊಸೈಟಿಗೆ ಅಕ್ಕಿ ರೇಷನ್ ಬರುವುದು ತುಂಬಾ ಶಾರ್ಟೇಜ್ ಬರ್ತಾ ಇದೆ ಬ್ಯಾಗಲ್ಲಿ. ಇದು ಎಲ್ಲಿ ಏನು ವ್ಯವಹಾರ ಆಯ್ತಾ ಇದೆ ಅಂತ ಗೊತ್ತಿಲ್ಲ, ನಿಮ್ ಗಮನಕ್ಕೆ ತರ್ತಾ ಇದ್ದೀವಿ. ನಮ್ಗೆ ತುಂಬಾ ಶಾರ್ಟೇಜ್ ಬರ್ತಾ ಇದೆ ಅಕ್ಕಿ, ಅದು ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ ಅಧ್ಯಕ್ಷರೇ.
ಅಣ್ಣ. ದಯವಿಟ್ಟು ನಾನು ಆ ಗಮನಕ್ಕೆ ನನ್ನ ಗ್ಯಾಂಗ್ ಏನು ಅವರು ನಮ್ಮ ಇವ್ರು ನಾರಾಯಣಗೌಡರು ಸಹ ಬಂದಿದ್ರು. ನಾನು ಹೇಳಿದೆ, ಏನಾರು ಈ ಸಮಸ್ಯೆ ಏನಾರು ಇದ್ರೆ ನೀವು ರೈಟಿಂಗ್ ಅಲ್ಲಿ ಕೊಟ್ಬಿಟ್ಟು ನನ್ನ ಹತ್ರ ಕೇಳಿ, ಸುಮ್ಮನೆ ಬಾಯಿ ಮಾತಲ್ಲಿ ಕೇಳ್ಬೇಡಿ ಅಂತ ಅವ್ರಿಗೂ ನಾನು ಹೇಳ್ ಕಳ್ಸಿದ್ದೆ. ಬಂದಿದ್ರು ಎಲ್ಲ ಅವ್ರು ಏನು ಡೈರೆಕ್ಟರ್ಗಳು ಅಧ್ಯಕ್ಷರೆಲ್ಲ ಬಂದಿದ್ರು, ಅವ್ರು ಬಂದು ಹೇಳ್ಬಿಟ್ಟು ಹೋಗವ್ರೆ. ಏನಾರ ಇತ್ತು ಅಂದ್ರೆ ಇನ್ನೊಂದಪ್ಪ ಚರ್ಚೆ ಮಾಡಿ ತೀರ್ಮಾನ ತಗೋತೀನಿ. ಏನಾರ ನಿಮ್ಗೆ ಹಂಗೂ ಸಮಸ್ಯೆ ಆಯ್ತು ಅಂದ್ರೆ ಅಣ್ಣ ಫೋನ್ ಮಾಡಿ ಬನ್ನಿ, ಅಲ್ಲಿ ಇರ್ತೀನಿ ಆಫೀಸಲ್ಲೇ, ರೈಟಿಂಗ್ ಅಲ್ಲಿ ಕೊಡಿ, ನಾನೇ ಬಂದು ನಿಂತು ತೂಗಿಸಿ ನಿಮ್ ಕೈ ಕೊಟ್ಬಿಟ್ಟು ಕಳಿಸ್ಕೊಡ್ತೀನಿ ಅಣ್ಣ.
ಈ ವರ್ಷ ವಿಜಯದೇವಣ್ಣ ಹೇಳ್ದಂಗೆ ಸ್ವಲ್ಪ ಮಟ್ಟಿಗೆ ನಮ್ಮ ಸಂಘ ಲಾಸಲ್ಲಿ ನಡೀತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಈ ವರ್ಷದಲ್ಲಿ ಸ್ವಲ್ಪ ಲಾಭಾಂಶ ಕಾಣ್ತಾ ಇದೆ ಅಂತ. ಲಾಭಾಂಶ ಕಾಣ್ತಾ ಇರೋದಕ್ಕೆ ತಮಗೆ ಅಧ್ಯಕ್ಷ ಆಗಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಕೂತಿರ್ತಕ್ಕಂಥವ್ರಿಗೆ ಮೊದಲಿಗೆ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದ್ರೆ ಲಾಸಲ್ಲಿ ಇರ್ತಕ್ಕಂಥದ್ದು ಸಂಘನ ಲಾಭಾಂಶಕ್ಕೆ ತರಬೇಕು ಅಂತಂದ್ರೆ ಸ್ವಲ್ಪ ಶ್ರಮ ಇದ್ದೇ ಇರುತ್ತೆ.
ಹೇಳಣ್ಣ.
ಹಾಗಾಗಿ ಮೊದಲಾಗಿ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ.
Thanks ಅಣ್ಣ.
ನನ್ನ ಕ್ವಶನ್ ಏನಪ್ಪಾ ಅಂತಂದ್ರೆ, ತಾವೆಲ್ಲ ದಯಮಾಡಿ ಲಾಭಾಂಶ ತಗೊಂಡು ಹೋಗ್ತಕ್ಕಂಥವ್ರನ್ನ ಅಭಿನಂದನೆ ಸಲ್ಲಿಸಿ ಚಪ್ಪಾಳೆ ತಟ್ಟಿ ಕ್ವಶನ್ ಕೇಳಿ, ಕೇಳಬಾರ್ದು ಅಂತ ಅಲ್ಲ. ನಷ್ಟ ಇದ್ದಂತ ಸಂದರ್ಭದಲ್ಲೂ ಕೇಳಿ, ಲಾಭ ಇದ್ದಂತ ಸಂದರ್ಭದಲ್ಲೂ ಕೇಳಿ, ಅವರು ಉತ್ತರವನ್ನ ಕೊಡ್ತಾರೆ. ಇದು ನನ್ನ ಅಭಿಪ್ರಾಯ. ನನ್ನ ಕ್ವಶನ್ ಅಧ್ಯಕ್ಷರೇ, ಕಳೆದ ಬಾರಿ ಕೇಳಿರ್ತಕ್ಕಂಥ ಮರಳವಾಡಿ ಆರ್ಥಿಕ ವ್ಯವಹಾರ ವಿಭಾಗದಲ್ಲಿ ಚಿನ್ನಾಭರಣ ಮತ್ತು ಹಣ ದುರುಪಯೋಗ ಆಗಿದೆ ಅಂತ, ಅದಕ್ಕೆ ನೀವು ಏನ್ ಕ್ರಮ ಕೈಗೊಂಡ್ರಿ, ಅದಕ್ಕೆ ಯಾವ ರೀತಿ ರಿಕವರಿ ಮಾಡಿದಿರಿ, ಯಾವ ಒಂದು ಕಾನೂನಾತ್ಮಕವಾಗಿ ಇದ್ ಮಾಡಿದಿರಿ ಅಂತಕ್ಕಂಥದ್ದನ್ನ ನನಗೆ ತಿಳಿಸ್ಬೇಕು ಅಧ್ಯಕ್ಷರೇ.
ಹೇಳಿ ಹೇಳಿ. ಇಲ್ಲ ನಾನು ಬಾಯ್ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ ಅಣ್ಣ. ನಾವು ಮೊದಲನೇ ವರ್ಷ ನಾವು ಇಲ್ಲಿಗೆ 19-20ರಲ್ಲಿ ಎಂಟ್ರಿ ಕೊಟ್ಟು ನಾವು ಎಲ್ಲ ಸಂಘನ ಒಂದು ಹಂತಕ್ಕೆ ತಗೊಂಡು ಹೋಗ್ಮ, ನಾವು ಯಾಕೆಂದ್ರೆ ಹಳೆ ಅಧ್ಯಕ್ಷರುಗಳನ್ನ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ನಾವು ಪ್ರೇರಣೆಗೆ ತಕೊಂಡು ಅವ್ರ ಸಲಹೆ ಸೂಚನೆಗಳ ಮೇರೆಗೆ ನಾವು ತಗೊಂಡು ಹೋಗೋಣ ಅಂದ್ಬಿಟ್ಟು ನಾವು ಬಂದವ್ರೆ. ನಿಮ್ಮ ಆಶೀರ್ವಾದದಿಂದ ಎಲೆಕ್ಷನ್ ಆಯ್ತು, ನಿಮ್ಮ ಆಶೀರ್ವಾದದಿಂದ ನಾವು ಬಂದು ಮೇಲೆ ಕೂತ್ಕೊಂಡವ್ರು ಮಾಡ್ಬೇಕು ಅಂತ ಬಂದು ತಮ್ಮನಗೌಡ್ರನ್ನ ಅಧ್ಯಕ್ಷರಾಗಿ ನೇಮಕ ಮಾಡ್ದೋ, ಅವ್ರು ಕೂತಿದ್ರು. ಬಂದ್ ವರ್ಷ 53 ಲಕ್ಷ ರೂಪಾಯಿ ಲಾಭ ಬಂತು. ಅದನ್ನ ಮಂಡನೆ ಮಾಡಿ ನೀವೆಲ್ಲರೂ ಪುಟ್ಟಣ್ಣ ಚೌಲ್ಟ್ರಿಲಿ ನಮ್ಮ ಇದ್ರ ಪಕ್ಕದಲ್ಲಿ ಮಾಡಿದ್ವು. ಎರಡನೇ ವರ್ಷ ಅವರ ಅವಧಿಲೇನೆ ಒಂದು ಅಕೌಂಟೆಂಟು ನಮ್ಗೆ ಗೋವಿಂದಪ್ಪ ಬತ್ತು. ಗೋವಿಂದಪ್ಪನ ಕೇಸ್ ಬಂದಾಗ ಯಾರೋ ಒಬ್ರು ವೆಂಕಟೇಶಣ್ಣ ಅಂತ ಮಳವಾಡಿಯವರಲ್ವಾ, ಮಲ್ಲಿಗೆ ಭಟ್ಲವರು ವೆಂಕಟೇಶಣ್ಣ ಬಂದ್ರು, ನಂದೊಂದು ಗೋಲ್ಡ್ ಕಳೆದೋಗ್ಬಿಟ್ಟದೆ ಅಂತ. ನಾವು ಆ ಗೋಲ್ಡ್ ಕಳೆದೋದ್ ಹೆಂಗ್ ಕಳೆದೋಯ್ತು ಅಂದ್ಬಿಟ್ಟು ಅವನ್ನ ಕೇಳನಾಗಿ ಮಾಡ್ಲಾಗಿ ಬೆಳಗ್ಗೆ ಬಂದು ಉತ್ತರ ಕೊಡ್ತೀನಿ ಅಂತ ಆಯ್ತು ಬರೋಗಪ್ಪ ಅಂತ ಕಳಿಸ್ಬಿಟ್ಟು ಬೆಳಗ್ಗೆ ಬಂದ ಬ್ಯಾಂಡೇಜ್ ಎಲ್ಲ ಸುತ್ಕೊ ಬಂದ. ಆ ಸುತ್ಕೊ ಬಂದ್ಬಿಟ್ಟು ನೋಡಿದಾಗ ಅನುಮಾನ ಬತ್ತು, ರಾತ್ರಿ ಆ ಗೋಲ್ಡ್ ಬಿದೋಯ್ತು ಅಂತಂದ ಆಕ್ಸಿಡೆಂಟ್ ಆಗಿ. ಅವತ್ತು ಕೂತ್ಕೊಂಡು ಚರ್ಚೆ ಮಾಡಿ ನೋಡಿ ಮಾಡಿ ಮಟ್ಟಿ ವಿಚಾರ ಮಾಡೋದ್ರಲ್ಲಿ ಒಂದು ಗೋಲ್ಡು ಇಲ್ಲ, ತಕೊಂಡೋಗಿ ಮಣಾಪುರಂ ಆ ಪುರಂ ಈ ಪುರಂ ಅಲ್ಲಿ ತಕೊಂಡೋಗಿ ಇಟ್ಬಿಟ್ಟ. ಇಮಿಡಿಯೇಟ್ಲಿ ಕರ್ದು ಕುಂಡ್ರಿಸ್ಕೊಂಡು ಲಾಕ್ ಮಾಡ್ಕೊಂಡು ವಿಜಯದೇವರು ಇದ್ರು, ಅವ್ರನ್ನೂ ಕುಂಡ್ರಿಸ್ಕೊಂಡು ತಗೊಂಡು ಕಂಪ್ಲೇಂಟ್ ಕೊಟ್ಟು ಅವತ್ತು ನಮ್ಮ ಪುಣ್ಯಕ್ಕೆ ಕೃಷ್ಣ ಅವರು ಸರ್ಕಲ್ ಇನ್ಸ್ಪೆಕ್ಟರ್, ನಾವು ಅವ್ರನ್ನೂ ಸ್ಮರಣೆ ಮಾಡ್ಬೇಕು ಈ ವಿಚಾರದಲ್ಲಿ. ಯಾಕೆ ಅಂತಂದ್ರೆ ಒಂದು ವಾರ ಟೈಮ್ ತಗೊಂಡು ಎಲ್ಲ ಮಣಾಪುರಂ ಅಡುಗೆ ಅವನು ರಿಯಲ್ ಎಸ್ಟೇಟು ಇನ್ನೊಂದು ಇನ್ನೊಂದು ಮಾಡೋಕು ಎಲ್ಲಿ ಮಡಗಿದ್ದ ಎಲ್ಲ ಗ್ರಾಹಕರನ್ನ ಆ ಗೋಲ್ಡ್ನೆಲ್ಲ ತರಿಸಿ ಸ್ಟೇಷನ್ಗೆ ತರಿಸ್ಕೊಂಡ್ರು. ಕೋರ್ಟ್ಗೆ ಸಬ್ಮಿಟ್ ಮಾಡ್ಬೇಕು ಅಂತ ಎಲ್ಲಾ ಗೋಲ್ಡ್ನು ಎತ್ತಿ ಯಾರ ಹತ್ರನೂ ಬಿಡ್ಲಿಲ್ಲ, ಒಂದು ಗೋಲ್ಡ್ 1 ರೂಪಾಯಿಂದು ಬಿಡ್ಲಿಲ್ಲ. ತಗೊಬಂದು ಮಡಿಕೊಂಡು ಚರ್ಚೆ ಮಾಡಿ ಅವ್ನು ಕಂಪ್ಲೇಂಟ್ ಮಾಡಿ ಜೈಲ್ಗೆ ಹೋದ. ಏನೋ ರಿಲೀಸ್ ಆಗಿ ಬೇಲ್ ಮೇಲೆ ಏನೋ ರಿಲೀಸ್ ಆಗಿ ಬಂದವನೇ. ಆ ಬಂದಿರ್ತಕ್ಕಂಥದ್ದು ನಮ್ಗೆ ಗೊತ್ತಿಲ್ಲ. ಅವನು ಕೇಸ್ ನಡ್ ಬರ್ತಾವನೆ, ಕೇಸು ನಮ್ದು ನಡೀತಾ ಇದೆ. ನಮ್ ಗೋಲ್ಡ್ನ ಗ್ರಾಹಕರು ಕೊಡ್ಲೇಬೇಕು. ಸಂಘಕ್ಕೆ 3.5 ಕೋಟಿ, ಅದ್ ಹೇಳ್ತೀನಿ ಲೆಕ್ಕ, 3.5 ಕೋಟಿ ಲಾಸ್ ತಗೊಬಂದ್ ಮಾಡ್ದ, ಅಮೌಂಟು ಬಳಸ್ಕೊಂಡವನೆ, ಗೋಲ್ಡು ಬಳಸ್ಕೊಂಡವನೆ. ಹಂಗಾಗಿ ಆ ವಿಚಾರವಾಗಿ ಅವ್ರು ತಗೊಬಂದ್ ಕೊಡ್ಲಾಗಿ ನಾವು ಬೆಂಗಳೂರಲ್ಲಿ ಶಿವಸ್ವಾಮಿ ಅವ್ರಿಗೆ ಅಡ್ವೊಕೇಟ್ನ ನಾವು ನೇಮಕ ಮಾಡಿ ಬೆಂಗಳೂರು ಹೈಕೋರ್ಟಲ್ಲಿ ಅವ್ರನ್ನ ಪರ್ಮಿಷನ್ ತಗೊಬಂದು ಜನಗಳಿಗೆ ಕೊಡ್ಬೋದು ಅಂತ ಹೇಳಿ ಗ್ರಾಹಕರಿಗೆ ಇವತ್ತುವರೆಗೂ ಹಣ ಒಟ್ಟು ಚಿನ್ನಾಭರಣ ಸಾಲಗಾರರು 253 ಜನ ನಮ್ಮಲ್ಲಿ ಮಳವಾಡಿ ಮಡಗಿದ್ದವರು. ಒಟ್ಟು ಬಿಡುಗಡೆ ಆಗಿರೋದು 230 ಜನಕ್ಕೆ ಈಗ ಆಲ್ರೆಡಿ ಕೊಟ್ಬಿಟ್ಟಿದೀವಿ ಗೋಲ್ಡ್. ಇನ್ನು 23 ಜನಕ್ಕೆ ಗೋಲ್ಡ್ ಕೊಡ್ಬೇಕು. ಅದನ್ನ ಕೊಟ್ಬಿಟ್ರೆ ಲಾಸ್ಟಲ್ಲಿ ಹೇಳ್ತೀನಿ ಅದು ಏನ್ ಲಾಭಾಂಶ ಬಂದದೆ ಅದರಿಂದ ಅಂತ. ಕೊಟ್ರೆ ಅಲ್ಲಿಗೆ ಕ್ಲಿಯರ್. ಒಟ್ಟು 7 ಕೆಜಿ 564 ಗ್ರಾಮು ನಮ್ಮಲ್ಲಿ ಸರೆಂಡರ್ ಆಗಿದ್ದು. ನಾವು ಚಿನ್ನಾಭರಣ ಬಿಡುಗಡೆ ಮಾಡಿರೋದು 6 ಕೆಜಿ 990 ಗ್ರಾಮು 25 ಮಿಲಿ. ಇನ್ ಬಾಕಿ ಇರೋದು 573 ಗ್ರಾಮು ನಾವು ಕೊಡ್ಬೇಕಾಗಿರೋದು. ನಮ್ಮ ಹತ್ರ ಇರುವಂತದ್ದು 308 ಗ್ರಾಮು. ಇನ್ ಈ ಅರ್ಧ ಕೆಜಿ ಹರಾಜಾಗ್ಬಿಟ್ಟದೆ. ಅವನು ಮರ್ತ್ಕೊಬಿಟ್ಟವನೆ, ಎಲ್ಲಿ ತಗೊಂಡೋಗಿ ಅಲ್ಲಿ ಇಲ್ಲಿ ಮಡಗದ್ನಲ್ಲ ಅವನು ಮರ್ತ್ಬಿಟ್ಟು ಇಲ್ಲ ಚೀಟಿ ಬೀಳಿಸ್ಬಿಟ್ಟು ಏನೋ ಆಗಿ ಅರ್ಧ ಕೆಜಿ ಹರಾಜಾಗ್ಬಿಟ್ಟದೆ. ಇನ್ 300 ಗ್ರಾಮು ಇದರಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಅದೇ ಅದನ್ನ ಬಿಡುಗಡೆ ಮಾಡ್ಲಿಕ್ಕೆ. ಅದು ಯಾಕೆ ಅಂತಂದ್ರೆ ಇಂಥವ್ರದ್ದು ಅಂತ ಮೆನ್ಷನ್ ಆಗ್ಲಿಲ್ಲ. ಈಗ ಒಂದ್ ತಾವೀಜ್ ಐತೆ, ಒಂದ್ ಗುಂಡ ಐತೆ, ಅದು ಯಾರ್ದು ಮೆನ್ಷನ್ ಆಗ್ಲಿಲ್ಲ. ನಾವು ಎಲ್ಲಾರನ್ನೂ ಕರ್ಕೊಂಡ್ಬಂದ್ ಕೇಳಿ ಮಾಡಿನೇ ಎಲ್ಲ ಅವ್ರ ಗೋಲ್ಡ್ ಅವ್ರು ಕೊಟ್ಟಿರೋದಿಲ್ಲ. ಸುಮ್ನೆ ನೀ ಚಿನ್ನ ಎತ್ಕೋಗು ನೀ ಚಿನ್ನ ಎತ್ಕೋಗು ಅಂತ ಕೊಡ್ಲಿಲ್ಲ ನಾವು. ಅವ್ರವ್ರ ಚಿನ್ನ ಅವ್ರವರೇ ಎತ್ಕೊಂಡು ಹೋಗ್ರೆ.
ಹಂಗಾಗಿ ಅದನ್ನ ನಾವು ಬಿಡುಗಡೆ ಮಾಡ್ಬೇಕು. ಮತ್ತೆ ಕೋರ್ಟ್ ಹೋಗಿ ಅದನ್ನ ತಕೊಂಡು ಈಗ ನರಸಿಂಹ ಜಯಸಿಂಹ ಅವರೇ, ನಿಮ್ದು 5 ಗ್ರಾಮ್ ಚಿನ್ನ ಹೋಗ್ಬಿಟ್ಟದೆ, ಏನೋ ನಕ್ಲೇಸೋ ಇಲ್ಲ ನಿಮ್ದೊಂದು ಚೈನು ಅಂತಂದ್ರೆ ನಾವು ಅದನ್ನ ಕೊಡೋಕ್ಕಾಗಲ್ಲ, ಯಾಕೆಂದ್ರೆ ಹರಾಜಾಗ್ಬಿಟ್ಟದೆ. ಅದ್ರದ್ ಬದಲು ಇರು ಚಿನ್ನನ ನೀವು ಅಷ್ಟು ತೂಕ ಇಸ್ಕೊಂಡ್ರೆ ಚಿನ್ನ ಚಿನ್ನನೇ, ದಯವಿಟ್ಟು ಅದನ್ನ ನೀವು ಬಗೆಹರಿಸ್ಕೊಬಿಟ್ರೆ ನಮಗ್ ಕ್ಲಿಯರ್. ಆ ತರದಕ್ಕೆ ಬರೀ ಅರ್ಧಕ್ಕೆ ಮುನ್ನ ಇನ್ನು 250 ಗ್ರಾಮೇನ ಲೆಕ್ಕಕ್ಕೆ ಬರ್ತದೆ, ಅಷ್ಟು ಬಿಟ್ರೆ ಇನ್ನೇನಿಲ್ಲ.
ಅಲ್ಲ, ಅವ್ರಿಗೆ ಏನ್ ಶಿಕ್ಷೆ ಏನಾಗಿದೆ?
ಅಣ್ಣ ಶಿಕ್ಷೆ ನಾವು ಕೊಡುವಂಗಿಲ್ಲ ಅಣ್ಣ, ಅನಮತ್ ಇದು ಹೇಳ್ತೀನಿ, ಅನಮತ್ ಮಾಡಿದೀವಿ. ಕೋರ್ಟ್ ಕೊಟ್ಟು, ಕೋರ್ಟು ಇರಲಿ, ಕೋರ್ಟ್ ಕೊಟ್ಟು ಅವ್ರು ಬಿಡುಗಡೆನೂ ಮಾಡ್ಕೊಂಡವ್ರೆ ಜಾಮೀನ್ ಮೇಲೆ. ಅವ್ರದ್ದು ಪ್ರಾಪರ್ಟಿ ಸಾಕ್ತರಲ್ಲ ಐತೆ, ಮುತ್ಕೊಂಡು ಹಾಕೊಂಡಿದೀವಿ. ಅದು ಕೋರ್ಟ್ ಮುಖಾಂತರ ಏನ್ ಮಾಡ್ಬೇಕಾಯ್ತು ಮಾಡಿ ಮುತ್ಕೊಂಡು ಹಾಕೊಂಡಿದೀವಿ. ಸಬ್ ರಿಜಿಸ್ಟ್ರಿಗೆ ನಾನು ನನ್ನ ಅಧ್ಯಕ್ಷ ಬಂದ್ಮೇಲೆ ಸಬ್ ರಿಜಿಸ್ಟರ್ ತಗೊಂಡೋಗಿ ಆ ಲೆಟರ್ ತಗೊಂಡೋಗಿ ಕೊಟ್ಟು ಅದನ್ನ ಬ್ಲಾಕ್ ಮಾಡ್ತೀನಿ, ಯಾರಿಗೂ ರಿಜಿಸ್ಟರ್ ಆಗ್ಬಾರ್ದು ಅಂತ ಬ್ಲಾಕ್ ಮಾಡ್ತೀನಿ.
ಕಷ್ಟ ಅಂತೇಳಿ ನಾವು ತಗೊಬಂದು ಒಡವೆ ಮುಳುಗ್ತೀವಿ, ಇನ್ ಮುಂದೆ ಆದ್ರೂ ಕಷ್ಟ ಅಂತೇಳಿ ನಂಬಿಕೆ ಮೇಲೆ ಒಡವೆ ಮುಳುಗಬಹುದಾ?
ಅಣ್ಣ 100% ಮಡಗಣ್ಣ, ಅದಕ್ಕೆ ಈ ಬಾಡಿನೇ ಸಾಕ್ಷಿ, ನೀವು ಸಾಕ್ಷಿ ಅಣ್ಣ. ಯಾರೇನೆ ಅಣ್ಣ, ನಾನ್ ನಾಳೆ ಒಂದೂವರೆ ತಿಂಗಳು ನಾನು ಹಿಡಿತೀನಿ ಅಣ್ಣ, ನೀನೇ ಬರ್ಬೋದು ಇಲ್ಲಿಗೆ. ಅವಾಗ ನೀನ್ ಉತ್ತರ ನಾನ್ ಕೇಳ್ದಾಗ ನೀನೇನ್ ಕೊಟ್ಟೆ ಅಣ್ಣ ಉತ್ತರ? ಎಲ್ಲ ನಾವೆಲ್ಲ ಸೇರ್ ಮಾಡಿದ್ರೆ ಅಣ್ಣ ನೀನ್ ಉತ್ತರ.
ಅಲ್ಲ, ನಮ್ಮಂತವ್ರೆಲ್ಲ ಎಲ್ಲಿ ಕಲ್ಕೊಂಡಿಸಿರಿ ನಮ್ಮ ಇರ್ಲಿ.
ಅಣ್ಣ ನೀನು ಹೋದ್ಸರಿ ನಿಂತಿದ್ದೆ ಅಣ್ಣ, ನೀವೇನೆ.
ಅಲ್ಲ, ನಮ್ಗಿಂತ ನೀವೆಲ್ಲ ದೊಡ್ಡವರು, ಅನುಭವಸ್ಥರು. ಅಲ್ಲ, ನಮ್ಗಿಂತ ದೊಡ್ಡವರು, ಅನುಭವಸ್ಥರು, ವಿಜಯದೇವಣ್ಣ ಹಿರಿಯ ಎಲ್ಲ ಅನುಭವಸ್ಥರು. ನಿಮ್ ಕಡೆಯಿಂದ ನಿಂತು ನಡ್ಕೊಂಡು ಹೋಗಿ, ನಡ್ಕೊಂಡೇ ಹೋಗ್ಲಿ, ನಮ್ಗೇನ್ ದೊಡ್ಡ ಆಸೆ ಏನಿಲ್ಲ, ಇರ್ಲಿ, ಒಳ್ಳೇದಾಗಣ.
ಆಯ್ತು ಆಯ್ತಣ್ಣ, ಆಯ್ತು.
ಬಜೆಟ್ ಖರ್ಚು, ಉಳಿಕೆ ಮತ್ತು ಹೆಚ್ಚಿಗೆ ಖರ್ಚಿನ ವಿವರಗಳು ಹಾಗೂ 2025-26ನೇ ಸಾಲಿಗೆ ಮಂಡಿಸಿದ ಬಜೆಟ್ ಲಕ್ಷಗಳಲ್ಲಿ ಕ್ರಮ ಸಂಖ್ಯೆ ವಿವರಗಳು 2024-25ನೇ ಸಾಲಿನ ಬಜೆಟ್ ಮಂಡಿಸಿರುವುದು.
ನಿಮ್ ಅದಕ್ಕೆ ಬರ್ತೀನಣ್ಣ. ನೀವು ಹೋದ್ ಸರಿ ಬಾಬಣ್ಣ ಆದಿಯಾಗಿ ನಮ್ಗೆ ಕೇಳಿದ್ರಿ, 3,000 ರೂಪಾಯಿ ತಗೋತಾ ಇದ್ದೀರಿ ಇದು ಸಂಸ್ಥೆ ಹಂಗೆ ಹಿಂಗೆ ಅಂತ ಹೇಳಿದ್ರಿ. ಅದನ್ನ ಮನಗಂಡು ಅಣ್ಣ, ನಾವು ಅಧ್ಯಕ್ಷ ಆದ್ಮೇಲೆ ನಿಮ್ ಪ್ರೀತಿಯಂತೆ ನಾನು 500 ರೂಪಾಯಿಲೇ ಮಾಡಿದ್ದೀನಿ ಅಣ್ಣ.
2025ನೇ ಹಾಗೂ 2026ನೇ ಸಾಲಿನ ಲೆಕ್ಕ ಪರಿಶೋಧನೆ ಮಾಡಿಸಲು ಲೆಕ್ಕ ಪರಿಶೋಧಕರನ್ನು ನೇಮಕ ಮಾಡುವ ಬಗ್ಗೆ ಅದಕ್ಕೆ ಎರಡು ಅರ್ಜಿ ಬಂದಿದೆ, ಎರಡು ಸಂಸ್ಥೆಯಿಂದ. CA Shivaraju ಹಾಗೂ ಬಳಗಿರಿ ಅಂಡ್ ಕಂಪನಿ ಅಂತ.
ಕಂಪನಿಗಳು ಯಾವ ಕ್ಯಾಟಗರಿಯಲ್ಲಿ, ಎ ಕ್ಯಾಟಗರಿಯಲ್ಲಿ ಇದೆಯಾ, ಬಿ ಕ್ಯಾಟಗರಿ ಇದು ಕ್ಯಾಟಗರಿಯಲ್ಲಿ ಇಲ್ಲದೆ ಇದ್ರೆ ನಮ್ಮ ಸಂಸ್ಥೆಗೆ ಅವರು ಎಲಿಜಿಬಿಲಿಟಿ ಬರಲ್ಲ.
ಎ ಕ್ಲಾಸ್. ಇಲ್ಲ ಇಲ್ಲ, ಅದನ್ನ ಪರಿಶೀಲಿಸ್ಬಿಟ್ಟು ಇದ್ ಮಾಡಿ.
ಯಾರು ಅಂತ ಏನಾದ್ರು ನಿಮ್ಗೇನಾದ್ರೂ ಸಿಇಒಗಳೇ ನಿಮ್ಗೆ ಯಾರ್ದಾದ್ರೂ ಇದ್ರೆ ಹೇಳಿ, ಅವ್ರದನ್ನೇ ಪ್ರಸ್ತಾಪ ಮಾಡ್ತಾರೆ, ಅನುಮೋದನೆ ತಗೊಳ್ಳಿ.
ಪ್ರಸ್ತಾಪ ಮಾಡಂಗಿದ್ರೆ CA Shivaraju ಅವರು ಈ ಫೀಲ್ಡ್ ಅಲ್ಲಿ ಚೆನ್ನಾಗೇ ಮಾಡ್ತಾರೆ ಅಂತ ಅವ್ರದ್ದು ಫೀಡ್ಬ್ಯಾಕ್ ಇದೆ. ಹಾಗಾಗಿ
ಅವ್ರ ಕೊಟೇಶನ್ ಎಷ್ಟು ಕೊಟ್ಟವ್ರು ಮೇಡಮ್?
ಕೊಟೇಶನ್ ಸರ್ಕಾರದ್ದು ಏನಿರುತ್ತೆ ಅದು ನಿಯಮ, ಅದ್ರ ಪ್ರಕಾರ ಮಾಡ್ತೀವಿ.
ಕೊಡ್ಬೋದಲ್ವಾ?
ಕೊಡ್ಬೋದು, ಕೊಡ್ಬೋದು.
ಓಕೆ.
ಎಸ್ ಕರಿಯಪ್ಪನವ್ರನ್ನ ಸ್ಮರಿಸುತ್ತಾ, ಈ ರಾಜ್ಯದ ಮಾನ್ಯ ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ DK Shivakumar ಅವರೇ, ಬಮೂಲ್ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ DK Suresh ರವರೇ, ಹಾಗೆ ನಮ್ಮ MLC ರವಿಯಣ್ಣ ಅವರೇ, ಹಾಗೆ ನಮ್ಮ BDCC ಬ್ಯಾಂಕ್ನ ನಾಮನಿರ್ದೇಶಕರು ಹಾಗೂ ಅಧ್ಯಕ್ಷರು ಆಲ್ರೆಡಿ ನಮ್ಮ ಸಭೆಯಲ್ಲಿದ್ದಾರೆ, ಅವ್ರಿಗೂ ಸಹ ಸ್ವಾಗತಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರುಗಳಿಗೆಲ್ಲ ಸ್ವಾಗತಿಸುತ್ತಾ, ಹಾಗೆ ಮಾಜಿ ಅಧ್ಯಕ್ಷರುಗಳು, ಮಾಜಿ ನಿರ್ದೇಶಕರು ಹಾಗೂ ಮತ್ತು ನಮ್ಮ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು ಸಹ ಮತ್ತೊಮ್ಮೆ ಸ್ವಾಗತಿಸುತ್ತಾ, ನಂದು ಚಿಕ್ಕದು ನಾನು ಹೇಳ್ಬೇಕು ಅನ್ಕೊಂಡಿದ್ದೀನಿ, ನಂದು ಚಿಕ್ಕ ಪರಿಚಯ. ನಾನು 2008ರಲ್ಲಿ ನಾನು ಡೈರೆಕ್ಟರ್ ಆದ, ಅಲ್ಲ ಸಾರಿ ಮೆಂಬರ್ ಆದವನು. ನಮ್ಮ ತಂದೆ ಮಾಡಿಸಿದ್ರು, ನನ್ಗೆ ಅಷ್ಟೊಂದು ಅವಾಗ ಇರ್ಲಿಲ್ಲ. ಅವತ್ತು ಯಾಕೆ ನಾನು ಮೆಂಬರ್ ಮಾಡಿಸಿ ಅಂದಾಗ ಸಾಹೇಬ್ರು ಅವಾಗ ನಿರ್ದೇಶಕರಾಗಿದ್ರು ಅಂತಂದ್ರು ಸನ್ಮಾನ್ಯ DK Shivakumar ಅವರು. ನಾವು ಆಗ್ಬೋದೇ ಅಂತ ಕೇಳಿದ್ದೆ ನಮ್ಮ ಅಪ್ಪನ, ಆಗ್ಬೋದು ಅಂದ್ರು. ಅವತ್ತು ಕನಸನ್ನ ಇವತ್ತು ನನಸು ಮಾಡಿದಂತ DK Shivakumar ಅವರು, DK Suresh ಅವರಿಗೆ ನಾನು ಋಣಭಾರಿಯಾಗಿರ್ತೀನಿ. ಅದರಲ್ಲೂ ಎಕ್ಸ್ಟ್ರಾ ತಗೊಂಡೋಗಿ ನನ್ನ ಅಧ್ಯಕ್ಷನೂ ಮಾಡಿ ನನ್ನ ಋಣ, ನಾನು ಅವ್ರ ಋಣ ನನ್ನ ಮೇಲದೆ ಅಂತಂತಿದ್ರು, ನಾ ಇಲ್ಲ, ಅವ್ರ ಋಣ ನನ್ನ ತಲೆ ಮೇಲದೆ. ನಾನು ಶಿರಸಾ ಭಾಗವಹಿಸಿ ಅವ್ರಿಗೆ ಇವತ್ತು ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಅಣ್ಣ, ನಾವು 2019-20ನೇ ಸಾಲಿನಲ್ಲಿ ಬಂದಾಗ ನಾನು ಮೊದಲೇ ಹೇಳಿದೆ, 53 ಲಕ್ಷ ಲಾಭ ಬಂತು ಆ ವರ್ಷದಲ್ಲಿ ನಮಗೆ. 20-21ನೇ ಸಾಲಲ್ಲಿ 37 ಲಕ್ಷ ನಮ್ಗೆ ಲಾಭ ಬಂತು. ಮೂರನೇ ಸಾಲಕ್ಕೆ ಬಂದಾಗ 28 ಲಕ್ಷ ಲಾಭಾಂಶ ಬಂತು. ನಾಲ್ಕನೇ ಸಾಲಕ್ಕೆ ಬಂದಾಗ 46 ಲಕ್ಷ ಲಾಭಾಂಶ ಬಂತು. 24-25ನೇ ಸಾಲಿನಲ್ಲಿ ಈ ವರ್ಷಕ್ಕೆ ಬಂದಾಗ 64 ಲಕ್ಷ ಲಾಭ ಬಂತು. ಇನ್ನೂ 61 ನಮಗೆ ಚಿನ್ನ ಲಾಸ್ ಆದಾಗ 3 ಕೋಟಿ 15 ಲಕ್ಷ ಲಾಸ್ ಇತ್ತು. 15,43,882 ರೂಪಾಯಿ ಲಾಸಲ್ಲಿತ್ತು ನಮ್ಗೆ ಅವತ್ತು ಆ ಚಿನ್ನಾಭರಣದಿಂದ. ಈಗ ನಾವು ಈ ಲಾಭಾಂಶನೆಲ್ಲ ತಗೊಂಡೋಗಿ ಅದನ್ನ ಕಳಿಲೇಬೇಕು. ಕಳೆದಾಗ ನಮಗೆ ಇನ್ನೂ 64 ಲಕ್ಷ ಲಾಸಲ್ಲೇ ಇದೆ ಸಂಸ್ಥೆ. ಎಲ್ಲಿಗೆ? ಮಾರ್ಚಿಗೆ. ಈ ಮಾರ್ಚಿಯಿಂದ ಲೆಕ್ಕ ಹಾಕೊಂಡ್ರು ಇವತ್ತು 40 ಲಕ್ಷ ರೂಪಾಯಿ ನಾನು ಇವ್ರನ್ನ ಕೇಳಿದಾಗ ಇನ್ನೂ 40 ಲಕ್ಷ ಲಾಭದಲ್ಲಿ ಅದ ಲೆಕ್ಕಕ್ಕಿಲ್ಲ. ಇನ್ 20 ಲಕ್ಷ, ಇನ್ 3 ತಿಂಗಳು ಹೋಯ್ತು ಅಂದ್ರೆ 20 ಲಕ್ಷನೂ ಹೋಗಿ 64 ಲಕ್ಷ ಏನಿದೆ ಅದು ಲಾಭ ಬಂದೇ ಬರ್ತದೆ, ಅದ್ರಲ್ಲಿ ಏನು ಅನುಮಾನ ಇಲ್ಲ, ಅದು ಕ್ಲಿಯರ್ ಆಯ್ತದೆ. ಬಟ್ ಈ 2024-25ಕ್ಕೆ ಅಷ್ಟಿದೆ. 25-26ನೇ ಸಾಲಿಗೆ ನಮಗೆ ಈ ಚಿನ್ನಾಭರಣನ ಕೊಟ್ಟಿವಿ ಅಂತ ನಮಗೆ ನಿಮ್ಗೆ ಮಾತ್ರ ಗೊತ್ತೇ ಹೊರತು ಲೆಕ್ಕಕ್ಕೆ ಬರಲ್ಲ ಅದು. ಯಾಕೆಂದ್ರೆ ಅದು ಕ್ಲಿಯರ್ ಆಗ್ಬೇಕು, ಕೋರ್ಟಲ್ಲಿ ಇರೋದು ಕ್ಲಿಯರ್ ಆಗ್ಬೇಕು, ನಮ್ಮ ಒಡವೆನೂ ಕೊಟ್ಟರು ಕ್ಲಿಯರ್ ಆಗ್ಬೇಕು. ಆ ಕ್ಲಿಯರ್ ಆದ್ರೆ ಇವತ್ತು ಹಣ ಈ ಇಷ್ಟು 5 ವರ್ಷದಲ್ಲಿ ಲಾಭಾಂಶ ಇರೋದು 2,01,51,990 ರೂಪಾಯಿ ನಾವು ಲಾಭನೇ ಹಣ. ಇದನ್ನ ಮುಂದಿನ ಅಧ್ಯಕ್ಷರು ಹೇಳೇ ಹೇಳ್ತಾರೆ ಅಣ್ಣ, ಅವಸರಕ್ಕಾಗಿರೋದು ಮುಂದಿನ ಅಧ್ಯಕ್ಷ ಇದ್ನ ಹೇಳ್ತಾರೆ, ಇಷ್ಟು ಕೋಟಿ ಲಾಭ ಬಂದದೆ ಅಣ್ಣ. ಇದರಲ್ಲಿ ಬಿಲ್ಡಿಂಗ್ ಕಟ್ಬೋದು, ಇನ್ನೊಂದು ಮಾಡ್ಬೋದು, ಅದನ್ನ ಮುಂದಕ್ಕೆ ಹೇಳ್ತೀನಿ ಅಣ್ಣ. ಇದು ಒಂದ್ ಮ್ಯಾಟ್ರ್ ಅಣ್ಣ.
ಅಣ್ಣ, ನಾವು ಬಂದಾಗ ಬಾಬಣ್ಣವರು ಇಲ್ಲಿ ಏನ್ ನಾವೀಗ ಓದೋದು PF ಕಟ್ಟಾಗ್ಬೇಕು ಅಂತ ಯಾರು ಕೇಳಿದ್ರು ಅದನ್ನ ಹೇಳಿದ್ರು. ನಾನು ಅಣ್ಣ ನಾ ಬಂದಾಗ ನಮ್ಮ ಏನ್ ಈಗ ಅಕ್ಕಿ ರೇಷನ್ ಓರ್ತಾರಲ್ಲ ಅವ್ರಿಗೂ ಅಣ್ಣ ಬರೀ 4 ಜನ ಸೇರಿಸ್ಕೊಂಡ ಕಾಂಟ್ರಾಕ್ಟ್ರು PF EFI ಕಟ್ತಾ ಇಲ್ಲ. ನಾನು ಆ ಮೂಟೆ ಹೊತ್ತಿದ್ದು ಬಂದು ಒಂದಪ್ಪ ನಾನು ಕಂಡ್ರು, ಅಧ್ಯಕ್ಷ ಅಲ್ಲ, ಬಂದ್ ಕಂಡ್ರು. ಬಂದ್ ಕಂಡಾಗ ಕಾಂಟ್ರಾಕ್ಟರ್ ಕರೆಸಿ ಅವನಿಗೂ ಬೋದು ಇವತ್ತೇನ್ ಕೆಲಸ ಮಾಡ್ತಾರೆ ಅಷ್ಟು ಜನಕ್ಕೂ ಲಿಸ್ಟಿಗೆ ಸೇರಿಸಿ ಗೌರ್ಮೆಂಟ್ಗೆ ಅವ್ರಿಗೂ PF EFI ಕಟ್ಟಾಗುವಂಗೆ ಮಾಡ್ಕೊಟ್ಟಿದ್ದೀನಿ ನಾನು. ಆಮೇಲೆ ಮೂಟೆ ಓದ್ತಿದ್ರು ಏನೋ ಕೈ ಕಾಲು ಮುರ್ಕೊಂಡ್ರೆ ಏನ್ ಮಾಡೋರು ಅಂತ ಯೋಚನೆ ಮಾಡಿ ನಮ್ಮ ಸಂಘದ ಪರವಾಗನೆ ಇನ್ಸೂರೆನ್ಸು ಮಾಡಿಸ್ಕೊಟ್ಟಿದ್ದೀನಿ ನಾನು. ಎಲ್ಲ ಏನಾರ ಮೂಳೆ ಫ್ರಾಕ್ಚರ್ ಆದ್ರೆ 50ರಿಂದ 2 ಲಕ್ಷ ಕೊಡ್ತಾರೆ. ಅಕಸ್ಮಾತ್ ಏನೋ ಚೆನ್ನಾಗಿರ್ಲಿ ದೇವ್ರೊಳ್ಳೇದ್ ಮಾಡ್ಲಿ, ಏನಾರ ಡೆತ್ ಆದ್ರೆ 10 ಲಕ್ಷ ಕೊಡ್ತಾರೆ ಅಣ್ಣ, ಅವ್ರಿಗೆ ಮಾಡಿಸ್ಕೊಟ್ಟಿದ್ದೀನಿ ನಾನು. ಇನ್ನು ಗ್ಯಾಸ್ ಸಿಬ್ಬಂದಿಗಿಂತ ನಮ್ ಟೆಂಪ್ರವರಿ ಬಾಯ್ಸ್ ಇದ್ರು, ಅವ್ರದ್ದು ಅಷ್ಟೇ ಅಣ್ಣ, ಅವ್ರಿಗೂ PF ಕಟ್ಟಾಯ್ತಿರ್ಲಿಲ್ಲ. ಅವ್ರಿಗೂ ಸಹ ನಾವು ಬೇರೆ ಟೆಂಡರ್ ಕರೆಸಿ ಉಮೇಶ್ ಅಂದ್ಬಿಟ್ಟು ಅವ್ರನ್ನ ಕರೆಸಿ ಅವ್ರ ಮುಖಾಂತರ ಟೆಂಡರ್ ಮುಖಾಂತರನೇ ಕರ್ಕೊಂಡು ಅವ್ರನ್ನ ಅವ್ರಿಗೂ PF EFI ಕಟ್ಟಾಗುವಂಗೆ ಟೆಂಪ್ರವರಿ ನಮ್ಮ ಕೆಲಸ ಮಾಡ್ತಾ ಇರೋರ್ಗು ಅವ್ರಿಗೂ PF ಕಟ್ಟಾಗುವಂಗೆ ಅವ್ರಿಗೂ ಸಹ ಮಾಡ್ಕೊಟ್ಟಿದ್ದೀನಿ ನಾನು. ಇನ್ಸೂರೆನ್ಸ್ ಮಾಡಿಸ್ಲಿಲ್ಲ, ನಮಗೂ ಮಾಡಿಸ್ಕೊಡಿ ಅಂತ ಕೇಳ್ಕೊಂಡವ್ರೆ, ಅವ್ರಿಗೂ ಸಹ ಮಾಡಿಸ್ಕೊಡುವ ಅಂತ ಹೇಳ್ಬಿಟ್ಟು ಗ್ಯಾಸಲ್ಲಿ ಏನ್ ಕೆಲಸ ಮಾಡ್ತಾರೆ ಅವ್ರಿಗೂ ಸಹ ಮಾಡಿಸ್ಕೊಡುವ ಅಂತ ಹೇಳ್ಬಿಟ್ಟು ನಾನು ಸಂಸ್ಥೆಗೆ ಹೇಳಿದ್ದೀನಿ, ಮಾಡಿಸ್ಕೊಡ್ತಾರೆ ಅಣ್ಣ ಇನ್ಸೂರೆನ್ಸ್. ಯಾಕೆಂದ್ರೆ ಗ್ಯಾಸು ಬ್ಲಾಸ್ಟ್ ಗಿಸ್ಟ್ ಆದ್ರೆ ಮಾಡಿದ್ರೆ ಏನು ಬರಲ್ಲ, ಅವತ್ತು ತಪ್ಪು ತಗ್ಲಾಕೋದ್ ಬೇಡ, ಮಾಡಿಸ್ಕೊಡಿ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ, ಮಾಡಿಸಿ ಈ ತಿಂಗಳಲ್ಲಿ ಕೊಡ್ತೀನಿ ನಾನು. ಆಮೇಲೆ ಏನ್ ನಾವು ವಜಾಗೊಂಡವನಲ್ಲ ಕೃಷ್ಣ RT ಹಣ ಗ್ಯಾಸ್ಗೆ ಯಾರು ಹೇಳ್ಕೊ, ಅದೊಂದು ಒಳ್ಳೆ ಕೆಲಸ ಆಯ್ತು. ಅವ್ರನ್ನೆಲ್ಲ ಏನ್ ಮಾಡ್ಬೇಕು ಅದನ್ನ ಗೌರ್ಮೆಂಟ್ ರೂಲ್ಸ್ ಅಲ್ಲಿ ನಮ್ಮ BPCL ಏನು ರೂಲ್ಸ್ ಇದೆ ಆ ರೂಲ್ಸ್ ನ ಫಾಲೋ ಮಾಡ್ಲಿಕ್ಕೋಸ್ಕರ ಅವ್ನು ಹಾಕೊಂಡ ಅನ್ಕೊಂಡಿದ್ದೀನಿ. ಅದನ್ನೆಲ್ಲ ಕರೆಕ್ಟಾಗಿ ಹೋಗಿ ಫೋನ್ ಮಾಡಿಸಿ ಹೇಳ್ಸಿ ಮಹೇಶ್ ಅಂದ್ಬಿಟ್ಟು ಪೆಟ್ರೋಲ್ ಮೇಲೆ ಒಬ್ಬ ಅಧಿಕಾರಿ, ಅವ್ರು ದೊಡ್ಡ ಅಧಿಕಾರಿ ಡೆಲ್ಲಿಲಿ ಅವರು, ಅವ್ರ ಕೈಲಿ ಹೇಳ್ಸಿ ನಮ್ಗೆ ಸಿಲಿಂಡರ್ ನಾವು ಕಳ್ಸ್ಕೊಟ್ರು. ನಾನು ಬಾಬಣ್ಣ ಹತ್ರಕ್ಕೆ ಹೋಗಿದ್ದೆ, ಅವ್ರ ಗ್ಯಾಸು ಕೊಡಲ್ಲ ಅನ್ನೋದಕ್ಕೆ ಚಾನ್ಸೇ ಇಲ್ಲ, ಹೋಗಿ ಕೂತ್ಕೊಂಡ್ ಮಾತಾಡ್ಬಂದ್ರು. ಅಣ್ಣ ನೀವ್ ಹೇಳ್ದಂಗೆ ಅಲ್ಲಿ ಹೋಗಿ ಕೂತ್ಕೊಂಡ್ ಮಾತಾಡ್ಮೇಲೆ ಗೊತ್ತಾಯ್ತು ನಮ್ಮ ಉಳುಕ್ ಏನಿರುತ್ತೋ ಅಲ್ಲೋಳ್ ಉಳುಕ್ ಏನಿರುತ್ತೋ ಅಂತ. ಆಮೇಲೆ ಅವ್ರು ಕ್ಲಿಯರ್ ಮಾಡ್ಕೊಟ್ರು. ಅದಕ್ಕೆ ತಮಗೂ ಸುರೇಶ್ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಈಗಾಗಲೇ ಹೇಳಿದೆ, ಮೀಟಿಂಗ್ ಅಲ್ಲೂ ಸಹ 3000 ಈಗ ಆಯ್ತಿತ್ತು, ಅದನ್ನ ಕ್ಲಿಯರ್ ಮಾಡ್ಕೊಂಡಿದೀವಿ ಎಲ್ಲಾರು. ಏನು ತಪ್ಪು ತಿಳ್ಕೊಬೇಡಿ, 500 ರೂಪಾಯಿನೇ ಮಾತ್ರ ತಗೋತಾ ಇರೋದು, ಈಗೂ ಅಷ್ಟೇ 500 ರೂಪಾಯಿನೇ ತಗೋತಾ ಇರೋದು ಒಂದ್ ತಿಂಗಳಿಗೆ, 3000 ಇಲ್ಲ ಅಣ್ಣ. ಅದೇ ಒಂದ್ ಸಿಟ್ಟಿಂಗ್ 500 ರೂಪಾಯಿ ಒಬ್ಬ ಮೆಂಬರ್ಗೆ ಅಷ್ಟೇ ಅಣ್ಣ, ಪ್ರಯಾಣ ಭತ್ಯೆ ಅಂತ 3000 ಇಲ್ಲ ಅಣ್ಣ. ಈಗ ಮೊನ್ನೆ ಒಂದು ಗಾರ್ಮೆಂಟ್ಸ್ ಆಗಿತ್ತು, ಅವ್ನು ಯಾರೋ ಫ್ರಾಡ್ ಬಂದಿದ್ದ, ಫ್ರಾಡ್ ಮಾಡ್ದ, ಹೊಂಟೋದ, ಓಡ್ ಹೊಂಟೋದ. ನಮ್ ಸಂಸ್ಥೆಗೆ ಏನ್ ಬರ್ಬೇಕಾಗಿತ್ತು ಏನೋ ತಲೆ ಓಡಿಸಿ ಅವ್ರನ್ನು ಮೆಟೀರಿಯಲ್ನ ಆಚೆಗೆ ಓಡಿಸ್ತಾನೆ, ನಾವು ತಗೊಂಡೋಗಿ ಒಂದ್ ಬೀಗ ಹಾಕೊಂಡು ಆಮೇಲೆ ನಮ್ಗೆ ಏನ್ ದುಡ್ಡು ಬರ್ಬೇಕು ಸಂಸ್ಥೆಗೆ ಆಲ್ರೆಡಿ ಅವ್ನ ಅಕೌಂಟ್ ಹಾಕವನೆ, ಅದು ಕ್ಲಿಯರ್ ಆಗದೆ ಅಣ್ಣ. ನೆಕ್ಸ್ಟ್ ಬೇರೆಯವ್ರು ಕೊಡ್ಬೇಕಾಗಿತ್ತು, ಅವ್ರನ್ನೂ ಕರೆದು ಮಾತಾಡ್ಬಿಟ್ಟು ಅದನ್ನ ಬಾಡಿಗೆಗೆ ಆಲ್ರೆಡಿ ಕೊಟ್ಬಿಟ್ಟಿದ್ದೀನಿ ಅಣ್ಣ. ಬರೋ ತಿಂಗಳು ಮಾಡಕ್ ಕೊಡಲ್ಲ ಬಾಡಿಗೆ, ನೆಕ್ಸ್ಟ್ ತಿಂಗಳಿಂದ ಆ ಕೆಲಸ ಶುರು ಮಾಡ್ತಾರಲ್ಲ ಆ ತಿಂಗಳಿಂದ ಅವ್ರು ಬಾಡಿಗೆ ಕಟ್ಕೊಂಡು ಒಯ್ಲಿ.
ನಾಗೇಶಣ್ಣ, ನಾಗರಾಜಣ್ಣ ಹೇಳಿದ್ರು ಒಂದ ಬಿಲ್ಡಿಂಗ್ ಕಟ್ಟಬೇಕು, ಪೂಜೆ ಮಾಡ್ಬೇಕು ಅಂತ ಅಣ್ಣ. ನಾನು ದಯಮಾಡಿ ತಪ್ಪು ತಿಳ್ಕೊಬೇಡಿ ನಮ್ಮ ನಿರ್ದೇಶಕರು, ನಾನು ಯಾರಿಗೂ ಸಹ ತೋರಿಸ್ದಿಲ್ಲ. ನಾವು ಒಂದು ಪ್ಲಾನ್ ಮಾಡಿಸಿದ್ದೀನಿ ಅಣ್ಣ, ಹಿಂಗಿರ್ಬೇಕು ಅಂತ ನನಗೂ ಒಂದು ಆಸೆ ಅದೇ ಅಣ್ಣ. ಇನ್ನ ಸನ್ಮಾನ್ಯ ಇಲ್ಲಿ ಏನೇ ಕೆಲಸ ಆಗ್ಬೇಕಾದ್ರು ತಪ್ಪು ತಿಳ್ಕೊಬೇಡಿ, ಯಾರನ್ನು ಯಾವ ಪಕ್ಷದವ್ರು. ಸುರೇಶ್ ಅಣ್ಣನೇ ಇಲ್ಲಿ ಕೆಲಸ ಮಾಡ್ತಾ ಇರೋರು, ಹಾಲಿಯಾಗಿ ಮಾಜಿಯಾಗಿ ಹಾಲಿಯಾಗೂ ಅವರೇ ಕೆಲಸ ಮಾಡ್ತಾ ಇರೋದು. ಅವ್ರು ಕೇಳ್ಬಿಟ್ಟು ಒಂದು ಫೈನಲ್ ಮಾಡಿ ಕಮ್ಮಿಗೆ ಅತಿ ಕಮ್ಮಿ ಯಾರು ಮಾಡ್ತಾರೆ ಅವ್ರು ಕೊಟ್ಟು ಮಾಡಿಸಿದ್ದಿ ಅಂತ ಹೇಳಿ ನಾನು ಈ ಕೊಟೇಶನ್ ನಾನು ಅವ್ರು ತಗೊಂಡೋಗಿ ಕೊಡ್ತೀನಿ ಅಣ್ಣ. ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ನನಗೂ ತೋರ್ಸಿರ್ಲಿಲ್ಲ. ನಂದೊಂದು ಕಿವಿ ಮಾತು, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಯಾರನ್ನು. ಈ ಸಂಘಕ್ಕೆ ನಿಮಗೆ ನಾನು ಒಬ್ಬ, ದಯವಿಟ್ಟು ಯಾರನ್ನು ಈ ಸಂಘಕ್ಕೆ ಕರಿಯಪ್ಪನವ್ರು ಕಟ್ಟಿ ಸ್ವತಂತ್ರ ಪೂರ್ವದಲ್ಲಿ 1949ರಲ್ಲಿ ಅವ್ರು ಕಷ್ಟ ಬಿದ್ದು ಮಾಡವ್ರೆ, ಇವತ್ತುವರೆಗೂ ಅದನ್ನ ಉಳಿಸ್ಕೊ ಬಂದಿದೀವಿ ನಾವು. ದಯವಿಟ್ಟು ಏನಾದ್ರೂ ನಿಮ್ ಮನಸ್ಸಲ್ಲಿ ಒಳ್ಳೇದ್ ಮಾಡ್ಬೇಕು ಅಂತಿದ್ರೆ ದಯಮಾಡಿ ಮಾಡಿ, ಕೆಟ್ಟದ್ ಮಾತ್ರ ಮಾಡಕ್ ಹೋಗ್ಬೇಡಿ, ಉಳ್ಕೊಳ್ಳಿ ಅದು. ನಾನು ಒಂಥರ ಯುದ್ಧ ಗೆದ್ದಂಗೆ ಬಂದು ನಾನು ಅಧ್ಯಕ್ಷ ಆಗಿ ಬಂದಿರೋದು. ನಾನು ಒಂದೊಂದು ಅಜ್ಜಕ್ಕೂ ನನ್ಗೂ ಕಷ್ಟಗಳವೆ. ಎಲ್ಲಾರು ಕೈ ಜೋಡಿಸಿ ದಯವಿಟ್ಟು ಆ ಸಂಸ್ಥೆ ಬೆಳಕ್ ಕೊಡಿ. ನಾನು ಇನ್ನೊಂದು ಒಂದೂವರೆ ತಿಂಗಳು ಕೆಳಗೆ ಇಳಿತೀನಿ. ನಾನು ಹಂಗ್ ಬಾ ಅಂದ್ರು ಬರ, ನನ್ನ ಅಧ್ಯಕ್ಷನೇ ಬೇಡ ಅಂದ್ಬಿಟ್ಟು ಹೋಗಿದ್ದು ನನಗೆ ಹಂಗೂ ಕೊಟ್ರು, ನನಗ್ ಬೇಡ. ನಾನು ಇದರಿಂದ ಆಮೇಲೆ ನಿಮ್ಗೆ ಇನ್ನೂ ಒಂದು ಹೇಳ್ಬೇಕು, ನಾನು ಅವ್ರ ಆದಿ ತುಳಿದವನು, ಬಾಬಣ್ಣ ಆದಿಯಾಗಿ ರಾಮಣ್ಣ ಇವರೆಲ್ಲ ಅವರೇ, ಅವ್ರ ಆದಿ ತುಳ್ಕೊಂಡ್ ಬಂದಿದ್ದೀನಿ. ನಾನು ಇದುವರೆಗೂ ಒಂದ್ ರೂಪಾಯಿನೂ TA DA ಆಗೋದು, ಪ್ರಯಾಣ ಭತ್ಯೆ ಆಗೋದು, ಎಲ್ಲೇ ಡೀಸೆಲ್ ಖರ್ಚಾಗೋದು ಒಂದ್ ರೂಪಾಯಿ ತಗೊಳ್ಳ. ನೀವು ಆ RT ಹೋಗಿ ಒಂದ್ ರೂಪಾಯಿನೂ ತಗೊಳ್ಳಿಲ್ಲ, ನಂದೇ ಖರ್ಚಾಗತ್ತೆ. ಎಲ್ಲೇ ಹೋದ್ರು ನನ್ ಪೆಟ್ರೋಲೇ ನನ್ ದುಡ್ಡು, ಸಂಪಾದನೆ ಮಾಡಕ್ಕೆ ಎಲ್ಲರೂ ಊಟ ಇಲ್ಲಿ ಬಂದು ಅಕ್ಕಿ ದುಡ್ಡು ತಿನ್ಬೇಕು ಅನ್ನೋದು ಕರ್ಮ ನನಗಿಲ್ಲ. ಯಾರೋ ಬೇಜಾರು ಮಾಡ್ಕೊಂಬಿಡಿ, ನಾನು ನೋವಿತ್ತು, ನಾನು ಹೇಳ್ಕೊಂಡಿದ್ದೀನಿ. ಇಷ್ಟ್ಬಿಟ್ಟು ಈ ಸಂಘಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ಇದಕ್ಕೆ ಏನಾದ್ರೂ ಮಾತಲ್ಲಿ ತಪ್ಪಿದ್ರೆ ಕ್ಷಮೆ ಇರಲಿ. ನಾನು ಇಷ್ಟು ಮಾಡಿದ್ದೀನಿ ಅನ್ನೋಕ್ಕೆ ನನಗೊಂದು ಹೆಮ್ಮೆ ಇದೆ. ನಿಮ್ ಸಹಕಾರ, ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಸಂಘದ ಮೇಲೆ ಅಂತೇಳಿ ಈ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ದಯವಿಟ್ಟು ಯಾರು ಹಾಗೆ ಹೋಗಿ.